ಬರ್ತಾ ಹೋಗುತ್ತೆ. ನೋಡ್ತಾ ಹೋಗಿ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ಅಥವಾ ಮರಾಠ ಅಥವಾ ಶಿವಾಜಿ. ಸೊ ಇಲ್ಲಿ ನೋಡ್ತಾ ಹೋಗಿ, for the administrative convenience they divided their empire into many divisions. Many divisions ಮಾಡ್ತಾ ಹೋಗ್ತಾರೆ, and each division was headed by some officer. So that means the kingdom, ಇವ್ರ ಕಿಂಗ್ಡಮ್ ಮರಾಠ ಕಿಂಗ್ಡಮ್ಗೆ ಹೆಡ್ ಯಾರಾಗಿದ್ರು? Chhatrapati, that is king was the head of the state. And kingdom were divided into ಪ್ರಾಂತ್ಯ. ಇವನ್ನೇಂತ ಡಿವೈಡ್ ಮಾಡಿದ್ರು? ಈಗ ಪ್ರಾಂತ್ಯಗಳು ಅಂತ ಡಿವೈಡ್ ಮಾಡಿದ್ರು. ಪ್ರಾಂತ್ಯಗಳ ಹೆಡ್ ಯಾರಿದು? ಮುಖ್ಯ ದೇಶಾಧಿಕಾರಿ. ದೇಶ್ಮುಖ್ ಫ್ಯಾಮಿಲಿ ಗೊತ್ತದ ನಿಮಗೆ? ದೇಶ್ಮುಖ್ ಅವರೇ ಇಲ್ಲಿ ಬರ್ತಾ ಹೋಗ್ತಾ ಮುಖ್ಯ ದೇಶಾಧಿಕಾರಿ. ಸೊ ಇದಾದ್ಮೇಲೆ this ಪ್ರಾಂತ್ಯಸ್ were divided into ತರಫ್ಸ್. ತರಫ್ ಅಂದ್ರೆ ತರಫ್ದಾರನ ಮುಖ್ಯಸ್ಥರು ಮಾಡ್ತಾರೆ. ತರಫ್ಸ್ ಡಿವೈಡೆಡ್ ಇಂಟು ವಿಲೇಜಸ್, ಗ್ರಾಮಗಳನ್ನ ಡಿವೈಡ್ ಮಾಡ್ತಾರೆ. And the head of the village was Patila and Kulkarni. Patila was head of the revenue collector and Kulkarni was the village accountant. ಗ್ರಾಮ ಲೆಕ್ಕಾಧಿಕಾರಿ ಅಂತ ಕರಿತಾ ಹೋಗ್ತೀವಿ. ಸೊ ಇವತ್ತಿಗೂ ನಿಮಗೆ ನಾರ್ತ್ ಕರ್ನಾಟಕಕ್ಕೆ ಹೋದ್ರೆ ಪಾಟೀಲ ಕುಲಕರ್ಣಿ ಅಂತ ಫ್ಯಾಮಿಲಿಗಳು ಬರ್ತಾವೆ. ಇದು ಎಲ್ಲಿಂದ ಬಂತು ಅಂದ್ರೆ ಶಿವಾಜಿ ಫ್ಯಾಮಿಲಿಯಿಂದ ಬಂದಿರೋದು. ಅಂದ್ರೆ ಮರಾಠರು ಬರ್ತಾ ಹೋಗ್ತಾರೆ. ಮರಾಠರು ಎಲ್ಲಿಂದ ಕಾಪಿ ಮಾಡಿದ್ರೆ ಹಾಗಾದ್ರೆ ಇದನ್ನ? It was copied from the Bijapur Sultans. Bijapur ಸುಲ್ತಾನರಲ್ಲಿ ಪಾಟೀಲ್ರು ಕುಲಕರ್ಣಿಗಳು ಅಂತ ಇದ್ರು. ಅದನ್ನೇ ಇಲ್ಲಿ ತಗೊಂಡ್ಬರ್ತಾರೆ ಇವ್ರು. ಮರಾಠರು ತಗೊಂಡ್ಬರ್ತಾರೆ, ಇದನ್ನ ಎಕ್ಸ್ಟೆನ್ಸಿವ್ ಆಗಿ ಯೂಸ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನಿಮ್ಗೆ ನಾರ್ತ್ ಕರ್ನಾಟಕ, ಮುಂಬೈ ಕರ್ನಾಟಕ ಆ ಕಡೆ ಹೋದ್ರೆ ಪಾಟೀಲ್ರು ಜಾಸ್ತಿ ಸಿಗ್ತಾರೆ, ಕುಲಕರ್ಣಿಗಳು ಜಾಸ್ತಿ ಸಿಗ್ತಾರೆ. ಯಾಕಂದ್ರೆ ಅದಿಷ್ಟು ಮುಂಬೈ ಕರ್ನಾಟಕ ಮರಾಠರ ಕೈಯಲ್ಲಿತ್ತು ಅಂತ. Okay, so that is the story. ಹಾಗಾದ್ರೆ ಇಲ್ಲಿ ನೋಡ್ತಾ ಹೋಗಿ, ಆಫ್ಟರ್ this ಇದಾದ್ಮೇಲೆ ಬರ್ತಾ ಹೋಗ್ತೀವಿ. ಈಗ to assist the king in administration there were 8 ministers. For the administrative convenience ಅಥವಾ ಇಲ್ಲಿ ಏನ್ ಮಾಡ್ತಾರೆ, there were 8 ministers to assist the king in administration. ಅಂದ್ರೆ ಆಡಳಿತ ಮಾಡ್ಲಿಕ್ಕೆ ರಾಜನಿಗೆ ಹೆಲ್ಪ್ ಮಾಡ್ಲಿಕ್ಕೆ ಎಷ್ಟು ಜನ ಇದ್ರು ಮಂತ್ರಿಮಂಡಲದಲ್ಲಿ? 8 ಮಿನಿಸ್ಟರ್ಸ್ ಇದ್ರು. ಅದಕ್ಕೆ ಇದನ್ನ ಅಂತ ಕರಿತಾ ಹೋಗ್ತೀವಿ? ಅಷ್ಟಪ್ರಧಾನ. ಅಷ್ಟ ಮೀನ್ಸ್ 8. ಅಷ್ಟಪ್ರಧಾನ ಸಿಸ್ಟಮ್ ಎಲ್ಲಿತ್ತು ಅಂತ ಕೇಳ್ತಾರೆ. It was in Shivaji ಅಥವಾ ಮರಾಠ. ಶಿವಾಜಿದು ಅಷ್ಟಪ್ರಧಾನ ವ್ಯವಸ್ಥೆ. ಅಷ್ಟಪ್ರಧಾನ system means there were 8 ministers to assist the king in administration. ಪಂಚಪ್ರಧಾನ ಎಲ್ಲಿತ್ತು ಅಂತ ಕೇಳ್ತಾರೆ. ಅದಿನ್ನು ಮಾಡಿಲ್ಲ ನನ್ನ ಕ್ಲಾಸ್, ನಮ್ಗೆ ಗೊತ್ತಿದೆ ಅದು. ಪಂಚಪ್ರಧಾನ ಸಿಸ್ಟಮ್ ಬಂದ್ಬಿಟ್ಟು ಹೊಯ್ಸಳಾಸ್, ಅಲ್ಲಿ 5 ಮಿನಿಸ್ಟರ್ಸ್ ಇದ್ರು ಟು ಅಸಿಸ್ಟ್ the king. ಇಲ್ಲಿ ಹೊಯ್ಸಳಾಸ್ ಅಲ್ಲಿ. ಅಷ್ಟಪ್ರಧಾನ ಎಲ್ಲಿ ಬರುತ್ತಾ? ಶಿವಾಜಿ ಇಲ್ಲಿ, ಶಿವಾಜಿ. ಸೊ ಈಗ ನೋಡ್ತಾ ಹೋಗಿ, ಫಾರ್ the ಯಾರು ಅವರು ಅಷ್ಟಪ್ರಧಾನ ಯಾವ ಯಾವ ಆಫೀಸರ್ ಇದಾರೆ ಇದು ನೆನ್ಪಿಟ್ಕೊಬೇಕು. ಅಷ್ಟಪ್ರಧಾನ ವೆರಿ ಇಂಪಾರ್ಟೆಂಟ್ ವರ್ಡ್ ಇದು. So first one was called, first officer was called as Peshwa. So Peshwa was also called as Pant Pradhan. Pant Pradhan. So that means he was a prime minister. Prime minister. ಇವನಿಗೆ ಅಷ್ಟು ಪವರ್ ಇರ್ಲಿಲ್ಲ ಛತ್ರಪತಿ ಶಿವಾಜಿ ಎಲ್ಲ ಆಳ್ಬೇಕಾರೆ. ಶಿವಾಜಿ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾಗಿತ್ತು. ಯಾವಾಗ ಸಾಹು ಮಹಾರಾಜ್ ಬರ್ತಾ ಹೋದ್ರು ಇವ್ರು ಚಿಗುರ್ಕೊಳ್ತಾರ. ನಾವು they became the rulers of the Maratha empire. Next ನೋಡ್ತಾ ಹೋಗಿ, second one was Mantri. Mantri was also called as Vakiya Navis ಅಂತ ಅಂದ್ರೆ ನೆನ್ಪಿಟ್ಕೊಳ್ಳಿ, ಮರಾಠರು ಮರಾಠಿ ಭಾಷೆ ಅಷ್ಟೇ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡ್ಲಿಲ್ಲ. Even they use the Persian language in their administration.
ವಕಿಯ ನವೀಸ್ ಅಂತಾನೆ ಕರಿತಾ ಇದ್ದಾರೆ. ಉರ್ದು ಪರ್ಷಿಯನ್ ವರ್ಡ್ ಇದು. Okay, Wakiya Navis, that means he was a home minister as well as a managing the internal affairs like intelligence. Intelligence ಮುಖ್ಯಸ್ಥ ಇವನು. ನೆಕ್ಸ್ಟ್ ನೋಡ್ತಾ ಹೋಗಿ ಸುಮಂತ್ ಅಥವಾ Dubir, he was external affair minister, foreign affairs minister. And Sachiv, that is Surnavis ಅಂತ ಕರಿತಾ ಹೋಗ್ತೀವಿ. ಸುರ್ನವೀಸ್ ಮೀನ್ಸ್ ಸೆಕ್ರೆಟರಿ ಅಥವಾ royal correspondence. Another officer. ಎಷ್ಟು ಮುಗಿಸ್ಕೊಂಡ್ವಿ? ಫೋರ್ ಆಫೀಸರ್ಸ್ ಮುಗಿಸ್ಕೊಂಡ್ವಿ. ಆದ ಫೋರ್ ಇದಾರೆ ಈಗ ಹೆಲ್ಪ್ ಮಾಡ್ಲಿಕ್ಕೆ. ಸೊ ಯಾರು ಅಂತ ಕೇಳಿದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ತಾ ಹೋಗಿ, Sir E Naubat, that is Senapati, military commander. Okay, next Senapati ನಮ್ಮ word, Sir E Naubat is a Persian word. Administration ಎರಡು ಶಬ್ದ ಯೂಸ್ ಮಾಡ್ತಾರೆ ಅವ್ರು. ನೆಕ್ಸ್ಟ್ ನೋಡ್ತಾ ಹೋಗಿ, there is Amatya, that is minister, he was called as Majumdar, that is finance minister, ಹಣಕಾಸು ಸಚಿವ. For example Kiran Mazumdar Shaw, Biocon head. ಅಂದ್ರೆ ಅವ್ರ ಫ್ಯಾಮಿಲಿ ಯಾಕೆ ಅವ್ರಿಗೆ ಮಜುಮ್ದಾರ್ ಅಂತ ಬಂತು ಅಂದ್ರೆ ಕಿರಣ್ ಮಜುಮ್ದಾರ್ ಶಾ ಅವರಿಗೆ, because ಅವ್ರ ಫ್ಯಾಮಿಲಿ ಒಂದ್ ಕಾಲದಲ್ಲಿ ಫಿನಾನ್ಸ್ ಮಿನಿಸ್ಟರ್ ಆಗಿದ್ರು. ಮತ್ತೆ ಶಿವಾಜಿ ಫ್ಯಾಮಿಲಿಗಲ್ಲ ಇದು, ಯಾವುದೋ ಒಂದು ಮರಾಠ ಫ್ಯಾಮಿಲಿಗೆ. ಮರಾಠ ಅಂತ ತಕ್ಷಣ ಬರೀ ಶಿವಾಜಿ ತಗೊಂಬೇಡಿ, ಕರ್ನಾಟಕದ ತುಂಬಾ ಮರಾಠ ಫ್ಯಾಮಿಲಿಗಳು ಬರ್ತವೆ. For example the Patwardhans of Jamkhandi, Maratha family. Okay, Sandur Ghorpade family, Maratha family, ಘೋರ್ಪಡೆಗಳು ಮರಾಠಾಸ್ ಅವರೆಲ್ಲ. ಅದನ್ ಬಿಟ್ರೆ ನಿಮಗೆ ಇನ್ನೊಂದು ಹಿರಿಯ ಕಾಗವಾಡ, ಕಿರಿಯ ಕಾಗವಾಡ, there so many states in Karnataka only. ಕರ್ನಾಟಕದ ಇವೆಲ್ಲ ರಾಜ್ಯಗಳು, ಇವೆಲ್ಲ ಮರಾಠ ರಾಜ್ಯಗಳು. ಇಲ್ಲಿಗೆ ಯಾರೋ ಒಬ್ರು ಫಿನಾನ್ಸ್ ಮಿನಿಸ್ಟರ್ ಆಗಿದ್ರೆ ಅದನ್ನ ಮಜುಮ್ದಾರ್ ಅಂತ ಕರಿತಾರೆ. ಹಾಗಾಗಿ ಅವರಿಗೆ ಹೆಸರು ಮಜುಮ್ದಾರ್ ಅಂತ ಬಂತು. ಯಾರಿಗೆ? ಕಿರಣ್ ಮಜುಮ್ದಾರ್ ಶಾಗೆ. ಸಿಂಪಲ್ ಆಗಿದೆಯಾ? ಘೋರ್ಪಡೆ ಅಂತ ಯಾಕೆ ಕರಿತೀವಿ ಫ್ಯಾಮಿಲಿಗಳಿಗೆ? ಮರಾಠ ಫ್ಯಾಮಿಲಿಯಲ್ಲಿ ಘೋರ್ಪಡೆ ಅಂತ ಕರಿತೀವಿ. ಘೋರ್ಪಡೆ ಅಂತ ಒಬ್ರು ಮಿನಿಸ್ಟರ್ ಇದ್ರು, finance minister as forest minister ಕರ್ನಾಟಕದಲ್ಲಿ. ಸಂಡೂರು ರಾಜಮನೆತನ ಅವ್ರದ್ದು, ರಾಯಲ್ ಫ್ಯಾಮಿಲಿ. ರೆಡ್ಡಿಗಳು ಅಂತಾರೆ, ನಾವು ಹುಟ್ಟಾಗಿಂದ ಶ್ರೀಮಂತರು ಅಂತೇಳಿ. ಅವರಲ್ಲ, ಅವ್ರ ತಂದೆ PC ಆಗಿದ್ರು. ಯಾರು ರೆಡ್ಡಿ? ರೆಡ್ಡಿ ಫ್ಯಾಮಿಲಿದು. ಅವ್ರು ಬಿಟ್ಟಿರೋ ಜಾಗ ಅಂತ ತಗೊಂಡ್ಬಿಟ್ಟು ಇವ್ರು ರೆಡ್ಡಿಗಳು ಇವತ್ತು ಸಾವಿರ ಕೋಟಿ ಬಾಳ್ತಿದ್ದಾರೆ. ಆಕ್ಚುಲಿ ಅದೆಲ್ಲ ಸೇರೋದು, ಸಂಡೂರೆಲ್ಲ ಸೇರೋದು ಘೋರ್ಪಡೆ ಅವರಿಗೆ. Ghorpade was a forest minister of this Karnataka as well as a finance minister ಆಗಿದ್ರು. ಘೋರ್ಪಡೆ ಅವ್ರು ಏನಕ್ಕೆ ಫೇಮಸ್ ಅಂತ ಅಂದ್ರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ರು ಅವರು ಅವಾಗ. ಘೋರ್ಪಡೆ ಅವರು ಈಗಲೂ ಫ್ಯಾಮಿಲಿ ಇದೆ ಸಂಡೂರಲ್ಲಿ. ಈ ಘೋರ್ಪಡೆ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ಅಷ್ಟೇ ಹೇಳ್ತೀನಿ, ಹೊರಗಡೆ ಹೇಳೋದಿಲ್ಲ. ಸೊ ನಮ್ಮ ಹಣಕಾಸು ಇದೆಯಲ್ಲ, ನಮ್ಮ ಫಿನಾನ್ಸ್ ಬಜೆಟ್ ಕೈಯಲ್ಲೇ ಬರ್ದು ಓದಿದ್ವಂತ ಮನುಷ್ಯ ಅವರು. ಇಡೀ ಕರ್ನಾಟಕ ಬಜೆಟ್ ನ ಸ್ವಂತ ಕೈಯಲ್ಲಿ ಬರ್ದೆ, ಯಾರ ಕೈಯಲ್ಲಿ ಟೈಪ್ ಮಾಡ್ಸಿಲ್ಲ ಅವರು. ಒಂದ್ ಕಾಲದಲ್ಲಿ ಕರ್ನಾಟಕದ ಬಜೆಟ್ ನ ಕೈಯಲ್ಲೇ ಬರ್ದ್ಬಿಟ್ಟು ಓದಿದಂತ ಮನುಷ್ಯ, ತಮ್ಮ ಸ್ವಂತ ಕೈಯಲ್ಲಿ. ಅಷ್ಟು ಜ್ಞಾನ ಇತ್ತು ಅವರಿಗೆ ಫಿನಾನ್ಸ್ ಬಗ್ಗೆ ಘೋರ್ಪಡೆ ಅವರಿಗೆ. ಘೋರ್ಪಡೆ ಅಂದ್ರೆ ಏನ್? ಯಾಕೆ ಅವ್ರಿಗೆ ಘೋರ್ಪಡೆ ಅಂತ ಕರಿತೀವಿ? ಸಾಮಾನ್ಯ ಮರಾಠಿ ಫ್ಯಾಮಿಲಿ ಘೋರ್ಪಡೆ ಅಂತ ಕರಿತೀವಿ, ಯಾಕೆ ಕರಿತೀವಿ? ಅವ್ರ ಲಾಂಛನ ಯಾವುದು? ಕರ್ನಾಟಕದ ಮರಾಠಿಗರ ಲಾಂಛನ ಯಾವುದು? ಲಾಂಛನ ಹೆಸರು ಘೋರ್ಪಡ್.
ಯಾಕೆ ಕರಿತೀವಿ ಅಂದ್ರೆ ಗೊರಿಲ್ಲಾ ಯುದ್ಧ ಅಂತೀವಲ್ಲ, ಅದ್ರಲ್ಲಿ ಒಂದು ಟೆಕ್ನಿಕ್ ಇದು ಬರ್ತಾ ಹೋಗುತ್ತೆ. ಅಂದ್ರೆ ಗೋರ್ಪಡ್ ಅಂದ್ರೆ ಮರಾಠಿ ಶಬ್ದ ಇದು. ಗೋರ್ಪಡ್ ಅಂದ್ರೆ ಉಡ ಅಂತ ಅರ್ಥ. ಲಿಜಾರ್ಡ್, ಲಿಜಾರ್ಡ್ ಅಂತ ಮಾನಿಟರ್ ಲಿಜಾರ್ಡ್ ಅಂತ ಕರಿತೀವಲ್ಲ, ಉಡ, ಉಡ ಅಂತ ಅರ್ಥ. ಅಂದ್ರೆ ಇದನ್ನೇ ಅವ್ರು ಲಾಂಛನ ಮಾಡ್ಕೊಳ್ತಾರೆ. ಅವ್ರು ಹೇಗ್ ಹತ್ತೋರು ಕೋಟೆ ಅಂದ್ರೆ ಅಪೋಸಿಟ್ ಗ್ಯಾಂಗ್ ಅಂದ್ರೆ ಡೋರ್ ಓಪನ್ ಮಾಡ್ಬೇಕಂತ ಇಲ್ಲ, ಉಡ ತಗೊಂಡ್ ಕಟ್ಬಿಟ್ಟು ಹಿಂಗ್ ಹಾಗೆ ಬಿಸಾಕಿರ ಅದೇ ಮಾಡುತ್ತೆ, ಗ್ರಿಪ್ ಇಟ್ಕೊಳುತ್ತೆ. ನೀವು ಒಬ್ಬ ಮನುಷ್ಯ ಹಿಂಗ್ ಹಿಡ್ಕೊಂಡು ಹತ್ಬೋದು ಅದನ್ನ. ಯಾವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ, ನಾವು ಟ್ರ್ಯಾಕ್ಟರ್ ಹಿಡಿಸ್ಬಿಟ್ಟು ಎಳಿಸ್ತೀವಿ, ಬರೋದಿಲ್ಲ ಅದು. ಟ್ರ್ಯಾಕ್ಟರ್ ಹಾಕ್ಬಿಟ್ಟು ಎಳೆದ್ರು ಬರೋದಿಲ್ಲ, ಅಷ್ಟು ಪವರ್ ಇರುತ್ತೆ ಅದಕ್ಕೆ. ವ್ಯಾಕ್ಯೂಮ್ ಕ್ರಿಯೇಟ್ ಮಾಡ್ಕೊಳ್ತಿದ್ದೆ ಕೈಯಲ್ಲಿ, ಹಾಗಾಗ್ಬಿಟ್ಟು ಅದು ಅಷ್ಟು ಈಸಿಯಾಗಿ ಬರೋದಿಲ್ಲ. ಹಲ್ಲಿಗಳು ಅಷ್ಟೇ, ಇವು ಅಷ್ಟೇ ವ್ಯಾಕ್ಯೂಮ್ ಕ್ರಿಯೇಟ್ ಮಾಡೋದು, ಅದಕ್ಕೋಸ್ಕರ ಬೀಳೋದಿಲ್ಲ ಇವು, ರೈಟ್? ಸೊ ಅದೇ ರೀತಿ ಅದು ಅಷ್ಟೇ ಸೇಮ್ ಲಿಜಾರ್ಡ್ ಫ್ಯಾಮಿಲಿ, ಅದನ್ನ ಅವ್ರು ಲಾಂಛನ ಮಾಡ್ಕೊಳ್ತಾರೆ ಗೋರ್ಪಡೆ ಫ್ಯಾಮಿಲಿಗಳು. ಇವತ್ತಿಗೆ ನೀವು ಆ ಫ್ಯಾಮಿಲಿಗಳು ನಾರ್ತ್ ಕರ್ನಾಟಕ ಹೋಗಿ ಅವಕ್ಕೆ ವಾಡೆಗಳು ಅಂತ ಕರಿತೀವಿ ನಾವು, ರಾಜಮಂತನಗಳು ವಾಡೆಗಳು ಅಂತ ಕರೀತಾರೆ, ಅಲ್ಲೇ ಸಿಂಬಲ್ಗಳು ಇದಾವೆ. ಸೊ ಇವೆಲ್ಲ ಮರಾಠ ಫ್ಯಾಮಿಲಿ ಅಂತ ಕರಿತಾ ಹೋಗ್ತೀವಿ. ಇನ್ನೇಂತ ಕರಿತಾ ಹೋಗ್ತೀವಿ? So we call them as Maratha families. So next ಬರ್ತಾ ಹೋಗ್ತೀವಿ ಆಫ್ಟರ್ this. ಇದಾದ್ಮೇಲೆ ನೋಡ್ತಾ ಹೋಗಿ ನ್ಯಾಯ ಮಜುಮ್ದಾರ್ ಗೊತ್ತಾಯ್ತಲ್ವಾ? ಹಾಗಾಗಿ ಇವ್ರಿಗೆ ಮತ್ತೆ ಛತ್ರಪತಿ ಶಿವಾಜಿ ಅವರಿಗೆ ಮಜುಮ್ದಾರ್ ಫಿನಾನ್ಸ್ ಆಗಿದ್ ನೋ, ಯಾವ್ದೋ ಬಿಜಾಪುರದಲ್ಲಿ ಎಲ್ಲ ಒಂದ್ ಕಡೆ ಒಂದ್ ಮರಾಠ ಫ್ಯಾಮಿಲಿ ಇತ್ತು, ಅದಕ್ಕೆ ಇವ್ರು ಮಜುಮ್ದಾರ್ ಆಗಿದ್ರು. ಅದಕ್ಕೆ ಕಿರಣ್ ಮಜುಮ್ದಾರ್ ಶಾ ಅಂತ ಬಂತು. ಅವ್ರ ಮುತ್ತಜ್ಜನೋ ಯಾರೊಬ್ರು ಆಗಿದ್ದು ಫಿನಾನ್ಸ್ ಮಿನಿಸ್ಟರ್. ಮರೆಯಲ್ಲ ಅನ್ಕೊಂತೀನಿ, ಮಜುಮ್ದಾರ್ ಅಂದ್ರೆ ಮರೆಯೋದಿಲ್ಲ, ಬಾಯ ಹೊಡೆಯೋದಿಲ್ಲ, ನೆನ್ಪಿರುತ್ತೆ ಇನ್ನು ಕಿರಣ್ ಮಜುಮ್ದಾರ್ ಶಾಗೆ. ನೆಕ್ಸ್ಟ್ ಬರ್ತಾ ಹೋಗ್ತೀವಿ ನ್ಯಾಯಾಧೀಶ means chief justice and Pandit Rao ಅಂದ್ರೆ ಧರ್ಮ ಗುರುಗಳು, ರಾಜ ಪುರೋಹಿತ, head of the religious department ಅಂತ ಕರಿತೀವಿ. So in village panchayat use to dispense the justice. ಗ್ರಾಮಗಳಲ್ಲಿ ಯಾರು ನ್ಯಾಯದಾನ ಮಾಡ್ತಾರೆ? ವಿಲೇಜ್ ಪಂಚಾಯತ್ಗಳು, ಗ್ರಾಮ ಪಂಚಾಯತಿಗಳು ಇದ್ವು, ಇವು ನ್ಯಾಯವನ್ನ ಕೊಡ್ತಾ ಇದ್ವು. There are Brahmin judges use to give the justice based on the Smritis, ಅಂದ್ರೆ ಹಿಂದೂ ಧರ್ಮ ಕಾನೂನಿನ ಪ್ರಕಾರ, ಹಿಂದೂ ಧರ್ಮ ಕಾನೂನಿನ ಪ್ರಕಾರ ನ್ಯಾಯವನ್ನ ಕೊಡ್ತಾ ಇದ್ರು as per the scriptures. Okay, judge ಯಾರಾಗಿದ್ರು village panchayat ಅಲ್ಲಿ? ಆಬ್ವಿಯಸ್ಲಿ the Brahmana community, ಪುರೋಹಿತ ವರ್ಗದವರು ಅಲ್ಲಿ ಮುಖ್ಯಸ್ಥರಾಗಿದ್ರು. ಮತ್ತೆ ನಾಟ್ ಪಾಟೀಲ, ಪಾಟೀಲ್ರಲ್ಲ, ಸೊ ಬ್ರಾಹ್ಮಣರು ಅಲ್ಲಿ ಮುಖ್ಯಸ್ಥರಾಗಿ ಬರ್ತಾ ಹೋಗ್ತಾರೆ. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು. This is what the, ಇದಕ್ಕೆ ಏನಂತ ಕರಿತೀವಿ? ಅಷ್ಟ ಪ್ರಧಾನ ಸಿಸ್ಟಮ್, 8 ಜನ ಆಫೀಸರ್ಸ್. ನೆಕ್ಸ್ಟ್ ನೋಡ್ತಾ ಹೋಗ್ತೀವಿ ಲ್ಯಾಂಡ್ ರೆವೆನ್ಯೂ ಸಿಸ್ಟಮ್. ಇದೇ ಬರ್ಬೇಕು ಎಕ್ಸಾಮಿಗೆ. ಮೊನ್ನೆ KAS prelims ಅಲ್ಲಿ ಅದು ಹೇಗೋ ಮಾಡಿ ಮರಾಠ ಕೇಳಲ್ಲ, ಮಿಸ್ ಆಗಿ ಕೇಳ್ಬಿಟ್ಟ. ಓಕೆ, ಒಂದ್ ಕ್ವಶನ್ ಯಾವ ರೀತಿ ಬರುತ್ತೆ ಅಂತ ಹೇಳ್ತೀನಿ. ಸೊ ಬಂದಿತ್ತು ಅಂತೇಳಿ ಅದನ್ನ ಆನ್ಸರ್ ಮಾಡೋದಾಗ್ಲೇ ನಾನು ನಿಮ್ಗೆ ಕೊಟ್ಟಿದ್ದೀನಿ, ನಿಮ್ಮ ನೋಟ್ಸ್ ಅಲ್ಲಿ ಇದೆ. ಬಟ್ ಅದ್ ನೀವು ಕ್ವಶನ್ ಪೇಪರ್ ತರ ನಾನು ನೋಟ್ಸ್ ಇಲ್ಲ, ಬಟ್ ಅದಿಷ್ಟು ಕವರ್ ಆಗಿದೆ. ಥಿಂಕ್ ಮಾಡೋದು ನಿಮಗೆ ಬಿಟ್ಟಿರೋದು. ಸೊ ಯಾವ ರೀತಿ ಬಂದಿದೆ ಅಂದ್ರೆ ಒಂದು 3 ಸ್ಟೇಟ್ಮೆಂಟ್ ಇದೆ, which of the following statement is correct ಅಂತ ಹೇಳಿ. ಅಲ್ಲಿ ಏನಂತ ಕೊಟ್ಟಿ ಅಂದ್ರೆ ಶಿವಾಜಿಗೆ ಒಬ್ಬ ಮಲ ತಮ್ಮನಿದ್ದ, ಅಂದ್ರೆ ತಮ್ಮದಿರಿದ್ರು, ಅವನು ಸಾರಿ ಏಕೈಕ ಮಗ ಅಂತ ಕೊಟ್ಟಿದ್ದ. ಅವ್ರ ತಂದೆಗೆ ಏಕೈಕ ಮಗ ಶಿವಾಜಿಗೆ. Yes or no? No. ಯಾಕೆಂದ್ರೆ ನಿಮ್ಗೆ ಅಲ್ಲಿ ಹೇಳಿದೀನಿ, ಗೋಲ್ಕೊಂಡ ಸುಲ್ತಾನ್ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡು ಬಿಜಾಪುರ ಸುಲ್ತಾನ್ ಕೆಲವೊಂದು ಪ್ರದೇಶಗಳು ಗೆದ್ದ, ಕಾಂಕ ಮಾಡ್ಬಿಟ್ಟು ಕಾಂಕರ್ಡ್ ಪ್ಲೇಸ್ ಯಾರಿಗೆ ಕೊಡ್ತಾ ಹೋದ ಅಂತ ಹೇಳಿದೀನಿ ನಿಮಗೆ, ಅವನ ಮಲ ಸಹೋದರ ಏಕೋಜಿ ಕೊಟ್ಟ ಅಂತ. ಅಂದ್ರೆ ಅರ್ಥ ಏನು?
ಇವನೊಬ್ನೇ ಅಲ್ಲ, ಅವನಿಗೆ ಅಣ್ಣ ತಮ್ಮದಿರಿದಾರ. ಈ ಸ್ಟೇಟ್ಮೆಂಟ್ ಅದೊಂದೇ ರಾಂಗ್ ಆಗಿತ್ತು. 1657 ಅಲ್ಲಿ ತೋರಣ ಅದನ್ನೆಲ್ಲ ಗೆದ್ದ, that is right. Bijapur Sultan ಗೆದ್ದ, that statement was right. But ಇಲ್ಲಿ ಅವನಿಗೆ ಒಬ್ಬನೇ ಮಗ ಅಂದ್ರೆ ತಪ್ಪಾಗುತ್ತೆ. ಯಾಕೆ ಏಕೋಜಿ ಅಂತ ಬರ್ಸಿದೀನಿ ನಿಮಗೆ, ಬೆಂಗಳೂರು ಕೊಟ್ಟ ಅಂತ. That means ಅವ್ರ ತಂದೆಗೆ ನಾಲ್ಕೈದು ಜನ ಹೆಂಡತಿಯರು, ಇವನಿಗೆ ಸಹೋದರರು ಇದ್ರು ಅಂತ ಶಿವಾಜಿಗೆ. ಕ್ವಶನ್ ಈ ತರ ಬಂದಿತ್ತು ಅದು ಸ್ಟೇಟ್ಮೆಂಟ್. ನಿಮ್ಗೆ ಅದೇ ಸ್ಟೇಟ್ಮೆಂಟ್ ಬರ್ಸಕ್ ಆಗಲ್ಲ ನಮಗೆ, ಈ ತರ ಬರ್ಸಿರ್ತೀವಿ. ಅದು ನೀವು ಅಲ್ಲಿಗೆ ಅಪ್ಲೈ ಮಾಡ್ತೀವಿ, ಓ ಏಕೋಜಿ ಅಂತ ಎಲ್ಲ ಓದಿದ್ವಲ್ಲ ಅವ್ರ ತಮ್ಮ, ಅದಂಗೆ ಒಬ್ನೇ ಮಗ ಆಗಕ್ ಸಾಧ್ಯ? So it should be wrong statement. ಅದು ಮಾರ್ಕ್ ಮಾಡಿ ಬರ್ಬೇಕಾಗಿತ್ತು ಮೊನ್ನೆ ಎಕ್ಸಾಮ್ ಅಲ್ಲಿ. ಸಿಂಪಲ್ ಆಗಿದೆ, ಈ ತರ ಕ್ವಶನ್ಸ್ ಬಂದಿದೆ. ಸೊ ಆಕ್ಚುಲಿ ಬಂದ್ರೆ ಇಲ್ಲಿಂದ ಬರ್ಬೇಕು. ಆಕ್ಚುಲಿ ಇಲ್ಲಿಂದ ಕ್ವಶನ್ ಎಕ್ಸ್ಪೆಕ್ಟ್ ಮಾಡ್ತೀವಿ, UPSC ಅವರು ಇಲ್ಲಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ, KPSC ಅವರು. ಏನಕ್ಕೆ ಅಂತಂದ್ರೆ ವರ್ಲ್ಡ್ ಅಲ್ಲಿ ಇದೊಂದೇ ರಾಜಮನೆತನ ಫ್ಯಾಮಿಲಿ ಅನ್ಕೊಂತೀನಿ ಈ ತರ ಟ್ಯಾಕ್ಸ್ ಹಾಕೋರು, ಇನ್ಯಾರು ಟ್ಯಾಕ್ಸ್ ಹಾಕಲ್ಲ ಈ ತರ ಟ್ಯಾಕ್ಸ್ ಪ್ರಪಂಚದಲ್ಲಿ. ಇವ್ರದ್ದು ರೆವೆನ್ಯೂ ಸಿಸ್ಟಮ್ ಇದೆ, tax system, beautiful tax system. ಈ ತರ ಪ್ರಪಂಚದಾಗ ಯಾವ ಫ್ಯಾಮಿಲಿ ಈ ತರ ಟ್ಯಾಕ್ಸ್ ಹಾಕಿಲ್ಲ. ಹಾಗೆ ಈ ಟ್ಯಾಕ್ಸ್ ಸಿಸ್ಟಮ್ ನ ಕೇಳ್ತಾರೆ. ಅವ್ರು ನೋಡ್ತಾ ಹೋಗಿ, land revenue was based on the fertility and yield of the land. ಅಂದ್ರೆ ಫರ್ಟಿಲಿಟಿ ಮೇಲೆ ಮತ್ತು ಈಲ್ಡ್ ಎಷ್ಟು ಬರುತ್ತೆ ಅದ್ರ ಮೇಲೆ ಏನ್ ಮಾಡ್ತಾ ಇದ್ರು, ಟ್ಯಾಕ್ಸ್ ನ ಇಂಪೋಸ್ ಮಾಡ್ತಾ ಇದ್ರು, ಕಲೆಕ್ಟ್ ಮಾಡ್ತಾ ಇದ್ರು. How much they used to collect? They used to collect 30% of the produce collected as a tax, but later it was increased to 40%. 40% increase ಮಾಡ್ತಾ ಹೋಗ್ತಾರೆ ಟ್ಯಾಕ್ಸ್ ನ. ನೆಕ್ಸ್ಟ್ ನೋಡ್ತಾ ಹೋಗಿ, tax was collected either in cash or in kind ಅಂತ ಕರಿತಾ ಹೋಗ್ತೀವಿ. But during natural calamities land revenue was exempted. ಬರಗಾಲ ಬಂತಪ್ಪ, ತೆರಿಗೆ ಇಸ್ಕೊಳ್ತಾ ಇರ್ಲಿಲ್ಲ. ಬಟ್ ಇವ್ರು ಏನಕ್ಕೆ ಫೇಮಸ್ ಅಂದ್ರೆ they introduce two types of taxes, that is Chauth and Sardeshmukhi. ಇದೇ ಒಂಥರ ವಿಶೇಷವಾದ ಟ್ಯಾಕ್ಸ್ ಇದು. ಈ ತರ ಪ್ರಪಂಚ ಈ ಚೌತ್ ಅಂತ ಹೆಂಗ್ ಕರಿತೀವಿ, ಈ ಟ್ಯಾಕ್ಸ್ ನ ಇಡೀ ವರ್ಲ್ಡ್ ಅಲ್ಲಿ ಯಾರು ನನ್ನ ಪ್ರಕಾರ ಇಂಪೋಸೇ ಮಾಡಿಲ್ಲ ಅಂತ. ಅದಕ್ಕೆ ಇವ್ರು ಫೇಮಸ್, ಚೌತ್ ಮತ್ತೆ ಸರ್ದೇಶ್ಮುಖಿ. ಇದನ್ನೇ ಕೇಳ್ಬೇಕು ಅವ್ರು ಆಕ್ಚುಲಿ. ಅವ್ರು ನೋಡ್ತಾ ಹೋಗೋಣ, what exactly Chauth, what exactly Sardeshmukhi. Chauth ಅಂದ್ರೆ ಕಾಲು ಭಾಗ ಅಂತ, 1/4 ಅಂತ, ಕ್ವಾರ್ಟರ್ ಪಾರ್ಟ್ ಅಂತ ಚೌತ್ ಅಂದ್ರೆ. ಚೌತ್ ಅಂದ್ರೆ ಮರಾಠಿಯಲ್ಲಿ ಏನು 1/4 ಅಂತ ಅರ್ಥ. These people used to collect 1/4 of the tax. ಯಾರಿಂದ ಅಂತಂದ್ರೆ ಲ್ಯಾಂಡ್ ಟ್ಯಾಕ್ಸ್ ಯಾರಿಂದ ತಗೊಳ್ತಿದ್ರು ಅಂದ್ರೆ not from their citizens, ಪಕ್ಕದ ರಾಜ್ಯದ ಮೇಲೆ ಹಾಕೋರು. ಅದಕ್ಕೆ ಇವ್ರು ಒಂಥರ ಡಿಫ್ರೆಂಟ್. ಇವರು ಎಲ್ಲಾ ರಾಜ್ಯಗಳು ಎಲ್ಲಿ ಕಲೆಕ್ಟ್ ಮಾಡ್ತಾರೆ ಟ್ಯಾಕ್ಸ್ ನ? From their farmers. ಪಕ್ಕದ ರಾಜ್ಯದ ಮೇಲೆ. ಈಗ ಫಾರ್ ಎಕ್ಸಾಂಪಲ್ ನಾವೀಗ ಪಾಕಿಸ್ತಾನ ಮೇಲೆ ಟ್ಯಾಕ್ಸ್ ಹಾಕಕ್ಕಾಗತ್ತಾ? ಸಾಧ್ಯ ಇಲ್ಲ. ಪಾಕಿಸ್ತಾನ ನಮ್ಮ ಮೇಲೆ ಹಾಕಕ್ಕಾಗತ್ತಾ ಟ್ಯಾಕ್ಸ್ ನ? ಸಾಧ್ಯ ಇಲ್ಲ. ನಮ್ಮ ರಾಜ್ಯದವ್ರು ನಮ್ಮ ಮೇಲೆ ಹಾಕ್ಬೇಕು ಟ್ಯಾಕ್ಸ್ ನ. ಕರ್ನಾಟಕ ಸರ್ಕಾರ ಕರ್ನಾಟಕದ ಮೇಲೆ ಹಾಕ್ಬೇಕು ಹೊರತು ಜನರ ಮೇಲೆ, ಪಕ್ಕದ ಮಹಾರಾಷ್ಟ್ರ ಮೇಲೆ ಹಾಕ್ಲಿಕ್ಕಾಗಲ್ಲ. ಬಟ್ ಇವ್ರು ಹಾಗಲ್ಲ, ಇವರು ಪಕ್ಕದ ರಾಜ್ಯದ ಮೇಲೆ ಹಾಕ್ತಾರೆ. That is the greatness ಇವ್ರದ್ದು. That is the greatness. ಅಂದ್ರೆ ಇವ್ರು ಎನಿಮಿ ಸ್ಟೇಟ್ ಎಲ್ಲರ ಮೇಲೂ ಅಲ್ಲ, ತಮ್ಮ ಶತ್ರುಗಳು ಯಾರಿದ್ರೆ ಅವ್ರ ರಾಜ್ಯದ ಮೇಲೆ ಹಾಕೋ ಟ್ಯಾಕ್ಸ್ ನ. ಎಷ್ಟು? 25%, 1/4 ಅಂದ್ರೆ 25%. ಓಕೆ, ಅಂದ್ರೆ ಲ್ಯಾಂಡ್ ಟ್ಯಾಕ್ಸ್ ಇದು ಯಾರ ಮೇಲೆ ವಿಶೇಷವಾಗಿ ಅಂದ್ರೆ ಎಸ್ಪೆಷಲಿ ಅಂದ್ರೆ ಶಾಹಿ ಕಿಂಗ್ಡಮ್. ಶಾಹಿ ಅಂದ್ರೆ ಯಾರು? ಶಾಹಿ ಅಂತ ಅಷ್ಟೇ ಬರ್ತೀನಿ, ಆದಿಲ್ ಶಾಹೀಸ್ ಆಫ್ ಬಿಜಾಪುರ. ಅದು ಬಿಜಾಪುರ ಎನಿಮಿ ಅವರಿಗೆ, ಅವ್ರ ಮೇಲೆ ಹಾಕ್ತಾ ಇದ್ರು. ನೆಕ್ಸ್ಟ್ ಮುಘಲ್ ಏರಿಯಾ, ಮುಘಲ್ರ ಮೇಲೆ, ತಮ್ಮ ರಾಜ್ಯದ ಮೇಲೆ ಹಾಕ್ತಾ ಇರ್ಲಿಲ್ಲ.
ಅವ್ರ ಮೇಲೆ, ಅಲ್ಲಿ ರೈತರ ಮೇಲೆ ಆಗ್ತಾ ಹೋದ್ರು. ಏನಕ್ಕೆ ಹಾಕ್ತಿದ್ರು ಅಂತಂದ್ರೆ, ಏನಕ್ಕೆ ಹಾಕ್ತಾ ಇದ್ರು ಅಂದ್ರೆ, ನೋಡ್ರಪ್ಪ, ಅದು ಎಸ್ಪೆಷಲಿ ಬಾರ್ಡರ್ ವಿಲೇಜ್ಗಳು. ಈಗ ಅವ್ರ ಸ್ಟೇಟ್ ನಮ್ ಸ್ಟೇಟ್ ಬಾರ್ಡರ್ ಇದೆ ಅನ್ಕೊಳ್ಳಿ, ಬಾರ್ಡರ್ ಅವ್ರ ರಾಜ್ಯಕ್ಕೆ ಹೋಗೋದು ಹೇಳೋದು, ನೋಡ್ರಿ ಟ್ಯಾಕ್ಸ್ ಕಟ್ಬಿಡಿ ನಮ್ ರಾಜ್ಯ, ನಿಮ್ ರಾಜ್ಯ ನೀವು ಕಟ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ನೀವು ನಮಗೆ ಕಟ್ಬೇಕು. ಇಲ್ಲ ಸ್ವಾಮಿ ನಾವು ಆ ರಾಜ್ಯಕ್ಕೆ ಸೇರ್ತೀವಿ, ಆಯ್ತು ನಿಮ್ ರಾಜ್ಯ ನೀವು ಕಟ್ಕೊಳ್ಳಿ, ನಾಳೆ ಏನಾದ್ರೂ ನಮ್ ಸೈನಿಕರು ಬಂದು ಅಟ್ಯಾಕ್ ಮಾಡಿದ್ರೆ ನಾನ್ ಜವಾಬ್ದಾರನಲ್ಲ. ನಮ್ಮ ಸೈನಿಕರು ಅಟ್ಯಾಕ್ ಮಾಡಬಾರ್ದು, ನಿಮ್ದೇನೋ ಆಸ್ತಿ ಕಿತ್ಕೊಂಡು ಹೋಗ್ಬಾರ್ದು ಅಂತಂದ್ರೆ ನನ್ನಿಂದ ಶ್ಯೂರಿಟಿ ಬೇಕಾ ಅಂದ್ರೆ ನೀವು ನಂಗೆ ಟ್ಯಾಕ್ಸ್ ಕಟ್ಬಿಡಿ. ಕಟ್ಲಿಲ್ವಾ ಕಟ್ಟಕ್ ಹೋಗ್ಬೇಡಿ. ನಾಳೆ ಏನಾದ್ರು ನನ್ನ ಸೈನಿಕರು ಅಥವಾ ನನ್ನ ಆರ್ಮಿ ಬಂದ್ಬಿಟ್ಟು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತು, ಮನೆ ದೋಸ್ತು ಅಂದ್ರೆ I am not responsible. ನನಗ್ ಗ್ಯಾರಂಟಿ ಇದೆ ನಿಮ್ ರಾಜ ನಿಮಗೆ ಪ್ರೊಟೆಕ್ಷನ್ ಕೊಡಲ್ಲ, ಅದ್ ನನಗೆ ಗ್ಯಾರಂಟಿ ಇದೆ. This is a clear. ಇದನ್ನ ಯಾವ ರೀತಿ ಕ್ರಿಯೇಟ್ ಮಾಡ್ತಾರಂದ್ರೆ, ಅಕ್ಕಪಕ್ಕದ ರಾಜ್ಯ ಬಾರ್ಡರ್ ಇದನ್ನ ಯಾಕೆ ಈ ತರ ಮಾಡ್ತಾವೆ, ಬಾರ್ಡರ್ ಅಲ್ಲಿ ಇರ್ತಲ್ಲ ರೈತರು, ಅವ್ರ ರಾಜ್ಯಕ್ಕೂ ಕಟ್ಬೇಕು ಟ್ಯಾಕ್ಸ್ ನ, ಇವನಿಗೂ ಕಟ್ಬೇಕು. ಎಷ್ಟು ಅಂತ ಕಟ್ತಾನ ರೈತ, ಲಾಸ್ಟ್ ತಲೆ ಕೆಟ್ಟ ಎತ್ಲಾಸ್ ಬಂದ್ ಸೇರ್ಕೊಳ್ತಾನೆ. ಈಗ ಈ ಕಡೆ ಬಂದ್ ಸೇರ್ಕೊಬೇಕು, ಹೆಂಗಿರ್ ಪ್ರೊಡಕ್ಷನ್ ಕೂಡ ನಿಂಗೆ ಯಾಕೆ ಕಟ್ಬೇಕು? ಅಟ್ಲೀಸ್ಟ್ ಶಿವಾಜಿ ಜೊತೆ ಸೇರ್ಕೊಂಡ್ಬಿಟ್ರೆ ಏನಾಗತ್ತೆ, ಈಗ ಟ್ಯಾಕ್ಸೇ ಕಟ್ಟಂಗಿಲ್ಲ, ಇದಿಷ್ಟು ಕಟ್ಬಿಟ್ರೆ ಮುಗೀತು, ಕಾಮನ್ ಟ್ಯಾಕ್ಸ್, ಚೌತ್ ಗೀತ್ ಕ್ಯಾನ್ಸಲ್ ಆಗುತ್ತೆ. So this is the beauty of this people. ಪಕ್ಕದ ರಾಜ್ಯದ ಮೇಲೆ ಟ್ಯಾಕ್ಸ್ ಹಾಕಿದಂತವ್ರು ಇವ್ರು, ಪಕ್ಕದ ರಾಜ್ಯದ ಮೇಲೆ. ಇದಕ್ ನಾವೇಂತ ಕರಿತೀವಿ? ಚೌತ್ ಅಂತ ಕರೀತಾರೆ. ಎಷ್ಟು ಪರ್ಸೆಂಟ್ ಇದು? 25%, 1/5 ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಈಗ 400 ಚೀಲ ಬೆಳೀತಿದ ಅಂತಂದ್ರೆ ರಾಗಿನ ಅವ್ನ್ ಎಷ್ಟು ಕೊಡ್ಬೇಕು ಈಗ? ಅವನು 100 ಚೀಲ ಯಾರೇ ಬಿಟ್ಕೊಡ್, ಶಿವಾಜಿ ಕೊಟ್ಬಿಡ್ಬೇಕು. ಇನ್ನು 300 ಚೀಲದಲ್ಲಿ ತನ್ನ ರಾಜ್ಯಗರ ಕೊಟ್ಕೋ, ನಿನ್ ಮನೆಗರ ಮಾಡ್ಕೋ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನನಗ್ ಬಿಟ್ಟು ಕೊಟ್ಬಿಡ್ಬೇಕು. ಈಗ ರೈತ ಎತ್ಲ ಹೋಗ್ಬೇಕಪ್ಪ, ಅವನಿಗೂ ಟ್ಯಾಕ್ಸ್ ಕಟ್ಟಿ ಇವನಿಗೂ ಟ್ಯಾಕ್ಸ್ ಕಟ್ಟಿ, ಹೋಗ್ರ ಮರೆ ಸಾವಾಸ ಬೇಡ ಅಂತ ಬಂದಿತ್ಲ ಸೇರ್ಕೊಂಡ. So this is story. ನೀವು ನಂಗೆ ಟ್ಯಾಕ್ಸ್ ಕಟ್ಟಿದ್ರಿ ಅಂದ್ರೆ ನಾನು ನಿಂಗೆ ಏನ್ ಮಾಡಲ್ಲ, ಅಟ್ಯಾಕ್ ಮಾಡಲ್ಲ. That is my guarantee. ಒಂಥರ ಜಿಜಿಯಾ ಇದ್ದಂಗೆ ಇದು, ಮುಸ್ಲಿಮ್ಸ್ ಜಿಜಿಯಾ ಹಾಕ್ತಾರಲ್ಲ, ಜಿಮ್ಮಿ ಅಂತ ಕರಿತೀವಲ್ಲ, I am the guaranteer. ನೀವು ಜಿಜಿಯಾ ಕಟ್ಟಿ ನಿಮ್ಮ ಮೇಲೆ ಯಾರು ದಾಳಿ ಮಾಡ್ರೆ ನಾನು ಪ್ರೊಟೆಕ್ಷನ್ ಮಾಡ್ತೀನಿ ಅಂತ. ಅದೇ ತರ ಇದು, ಈ ಟ್ಯಾಕ್ಸ್ ಕಟ್ಟು, I am going to protect you, I am going to ensure you that my army is not going to attack on your village. So ಈಗ ಚೌತ್ ಕಲೆಕ್ಟ್ ಮಾಡಿದಾರ, ಈ ಚೌತ್ ಕಲೆಕ್ಟ್ ಮಾಡಿರೋ ಚೌತ್ ಅಲ್ಲಿ so one third will be given to the king. ಅಂದ್ರೆ ಚೌತ್ ಒಳಗೆ ಸೊ 1/3, 33 ಅಥವಾ 35% ನ ರಾಜಂಗ್ ಹೋಗುತ್ತಾ, ಇನ್ನೇನ್ 75% ಇದೆಯಲ್ಲ ಕಲೆಕ್ಟೆಡ್ ಚೌತ್ ಅಲ್ಲಿ, it will go to the state treasury, ರಾಜ್ಯಕ್ಕೆ ಹೋಗುತ್ತೆ. 1/3 ಯಾರಿಗೆ ಬಂದ್ ಸೇರ್ಕೊಳುತ್ತೆ? ರಾಜ, ಅವ್ನ್ ಪರ್ಸನಲ್ ಯೂಸಿಗೆ, ಅವ್ನ್ ಏನ್ ಬೇಕಾದ್ರೆ ಮಾಡ್ಕೊಬೋದು ಅದನ್ನ. ಬಟ್ ಟ್ರೆಜರಿ ಬಂದ್ ಸೇರೋದು 1/3, ಎಷ್ಟು? 2/3, 2/3 ಪಾರ್ಟ್. ಸಿಂಪಲ್ ಆಗಿದೆ ಕಾನ್ಸೆಪ್ಟು. ಮೂರನೇ ಒಂದು ಭಾಗ ಅಲ್ಲಿ ಹೋಗುತ್ತೆ, ರಾಜನಿಗೆ ಹೋಗುತ್ತೆ. ಇನ್ 2/3 ಪಾರ್ಟ್ ಯಾರಿಗೆ ಬರುತ್ತೆ ಈಗ? State treasury. This is what the Chauth. ಅದಕ್ಕೆ ಇದನ್ನ ಈ ತರ ಟ್ಯಾಕ್ಸ್ ಯಾರು ಹಾಕಿಲ್ಲ.
This is one and only family Chhatrapati. ಅದಕ್ಕೆ ಇದನ್ನ ಕೇಳಬೇಕು. ಇದಾದ್ಮೇಲೆ ನೋಡ್ತಾ ಹೋಗಿ, he collected Sardeshmukhi, other tax, land revenue ಬಿಟ್ಟು ಮತ್ತಿದ್ನ ಹಾಕೋ. ಇದು ಯಾರ ಮೇಲೆ? ತಮ್ಮ ರಾಜ್ಯದ ಮೇಲೆ ಹಾಕೋರು. ಇದನ್ನ ತಮ್ಮ ರಾಜ್ಯದ ಮೇಲೆ ಹಾಕೋರು, not on the enemy state. It was collected from their citizens. It was surcharge ತರ ಇದು. It is along with the regular tax, the additional 10% tax was collected from the farmers from their own state. ತಮ್ಮ ರಾಜ್ಯದ ಜನರ ಮೇಲೆ ಈ ಟ್ಯಾಕ್ಸ್ ಹಾಕೋರು. It was additional tax. ಇದೊಂದು ಸರ್ಚಾರ್ಜ್ ಇದ್ದಾಗೆ. ಎಕಾನಮಿ ಆಗಿದೆ ನಿಮಗೆ, ಎಕಾನಮಿ ಅಲ್ಲಿ ಸರ್ಚಾರ್ಜ್ ಎಲ್ಲ ಬರ್ತಾ ಹೋಗ್ತಾವೆ. ಈ ಸರ್ಚಾರ್ಜ್ ಹಾಕಿದಂಗೆ ಈಗ ನಾವು ಟ್ಯಾಕ್ಸ್ ಕಟ್ತಿದೀವಿ. ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂದ್ರೆ, ನನ್ನ ರಾಜ್ಯಕ್ಕೆ ನಾನು ಟ್ಯಾಕ್ಸ್ ಕಟ್ತೀನಿ, ಆ ಟ್ಯಾಕ್ಸ್ ಮೇಲೆ ಮತ್ತೆ ಸರ್ಚಾರ್ಜ್ ಅಂದ್ರೆ ಟ್ಯಾಕ್ಸ್ ಅಂಡ್ ಟ್ಯಾಕ್ಸ್ ಅಂತ ಇದು. ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕೋದು ಸರ್ಚಾರ್ಜ್ ಅಂತೇಳಿ, ಸರ್ಚಾರ್ಜ್ ತರ. For example, I am a citizen of the Maratha Empire ತಿಳ್ಕೊಳ್ಳಿ. So I should pay the tax. ಎಷ್ಟು ಇದು? ಎಷ್ಟು ಅಂದ್ರೆ 10%, 1/10% ಅಂದ್ರೆ 10% ಅಥವಾ 1/10 ಅಥವಾ 10%. ಇದಕ್ಕೆ ಸಿಂಪಲ್ 10% ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನಾನು ಏನ್ ಮಾಡ್ತಾ ಇದೀನಿ, 400 ಚೀಲ ಬೆಳೆದಿದ್ದೀನಿ, something I have grown, okay. ಈಗ ನಾ ಟ್ಯಾಕ್ಸ್ ಕಟ್ಟಿದ್ದೀನಿ, ಎಷ್ಟು ಕಟ್ಬೇಕು? ಫಾರ್ ಎಕ್ಸಾಂಪಲ್ ಅಂದ್ರೆ ಈಗ 100 ಚೀಲ ನಾ ಕಟ್ಬೇಕೀಗ ಆಸ್ ಅ ಟ್ಯಾಕ್ಸ್ ಅಂತ ಅನ್ಕೊಳ್ಳಿ. ಈ ಕಟ್ಟುವಂತ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕೋರು, not on the whole product. Production ಮೇಲೆ ಹಾಕ್ತಿರ್ಲಿಲ್ಲ. ನಾನೀಗ 400 ಚೀಲ ರಾಗಿ ಬೆಳೆದಿದ್ದೀನಿ, I have grown 400 bags of ragi. So ಈಗ ನಾನು ಸುಮ್ಮನೆ ಒಂದು ಅಸಂಪ್ಷನ್ ಇಟ್ಕೊಳ್ಳಿ, 100 ಬ್ಯಾಗ್ಸ್ ನಾನು ಕಟ್ಬೇಕು ಈಗ ಟ್ಯಾಕ್ಸ್ ಆಗಿ as a citizen of the Maratha. ಈ 100 ಬ್ಯಾಗ್ಸ್ ಕಟ್ಟೋದಲ್ದೆ ಇದಕ್ಕೆ 10% ಕಟ್ಬೇಕು ನಾನೀಗ. 400 ಚೀಲಕ್ಕಲ್ಲ ಟ್ಯಾಕ್ಸ್ ಕಟ್ಬೇಕಾಗಿರೋದು. ಈ 100 ಚೀಲಕ್ಕೆ 100 ಚೀಲ 1/10 ಅಂದ್ರೆ ಎಷ್ಟಾಯ್ತು ಈಗ? 10 ಚೀಲ ಅಲ್ವಾ? 10% ಅಲ್ಲಿಗೆ 110 ಚೀಲ ಕಟ್ಬೇಕು ನಾನು. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು. It's surcharge, tax and tax, not on the production, complete production. Tax ಮೇಲೆ ಟ್ಯಾಕ್ಸ್ ಹಾಕೋದು. ಇದಕ್ಕೆ ನಾವೇಂತ ಕರಿತೀವಿ? Sardeshmukhi. And it was collected as the recognition of the overlordship of the Maratha king. ಏನಕ್ಕೆ ಅಂತ ಇದನ್ನ ಯಾಕೆ ಕಲೆಕ್ಟ್ ಮಾಡಿ ಸರ್ದೇಶ್ಮುಖಿ ಅಂದ್ರೆ, ಈ ಒಂದು ರಾಜ್ಯಕ್ಕೆ ನಾನೇ ರಾಜ ಅಂತ ಹೇಳ್ಕೊಂಡ್ಲಿಕ್ಕೋಸ್ಕರ ರಾಜ ಇದನ್ನ ಕಲೆಕ್ಟ್ ಮಾಡ್ತಾ ಇದ್ದ. ಯಾವದ್ನ? ಸರ್ಚಾರ್ಜ್, ಸರ್ದೇಶ್ಮುಖಿ. ಸಿಂಪಲ್ ಆಗಿದೆಯಾ? ಈ ಪರ್ಸೆಂಟ್ ಇದಿಷ್ಟು ರಾಜಂಗ್ ಹೋಗ್ಬೇಕಿದು. ಇನ್ನುಳಿದ ಏನಿದೆ ಟ್ಯಾಕ್ಸ್, ಕಾಮನ್ ಟ್ಯಾಕ್ಸ್, ಅದು ಸ್ಟೇಟಿಗೆ ಹೋಗುತ್ತೆ. That means ರಾಜ ಆಗಿದ್ದಕ್ಕೆ ನೀವು ರಾಜಂಗ್ ಕಟ್ಬೇಕು 10% ಟ್ಯಾಕ್ಸ್ ಅಂತ ಟ್ಯಾಕ್ಸ್. ಸಿಂಪಲ್ ಆಗಿದೆಯಾ? ಈ ತರ ಟ್ಯಾಕ್ಸ್ ಯಾರು ಹಾಕೇ ಇಲ್ಲ ದೇಶದಲ್ಲಿ. ಅದರಲ್ಲಿ ವಿಶೇಷ ಎನಿಮಿ ಮೇಲೆ ಯಾರು ಹಾಕೇ ಇಲ್ಲ, ಇವ್ರೊಬ್ರೇ ಹಾಕೋದು. ನೋಡ್ಕೊಳ್ಳಿ, ನಿಮ್ ರಾಜ ಬಂದು ರಕ್ಷಣೆ ಮಾಡ್ಕೊಳ್ಳಿ ನೋಡೋಣ, ಅವನಿಂದ ಮಾಡ್ತಾರೆ ರಕ್ಷಣೆ. ಸೊ ಆಬ್ವಿಯಸ್ಲಿ ಸಾವಾಸ ಬೇಡ, ಹೋಗ್ರಪ್ಪ ನಿಮಗೆ ಕೊಡ್ತೀವಿ ಅಂತ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. So this is a beautiful tax system what we have in Maratha. Next ನೋಡ್ತಾ ಹೋಗ್ತೀವಿ, ಮಿಲಿಟರಿಗೆ ಬರ್ತಾ ಹೋಗ್ತೀವಿ. Military is very important. So ನೋಡ್ತಾ ಹೋಗಿ, Marathas are famous in guerrilla warfare. ಎಲ್ಲರಿಗೂ ಗೊತ್ತಿರುವಂತದ್ದು, they are famous in guerrilla warfare. There were ordinary soldiers were paid in cash. ಸಾಮಾನ್ಯ ಸೈನಿಕರಿಗೆ ಏನ್ ಮಾಡ್ತಾ ಇದ್ರು? ಸ್ಯಾಲರಿ ರೂಪದ, ಸ್ಯಾಲರಿ ಯಾವ ರೀತಿ ಕೂಡ ಕ್ಯಾಶ್ ರೂಪದಲ್ಲಿ ಕೊಡ್ತಾ ಇದ್ರು. ಹೈಯರ್ ಆಫೀಸರ್ಸ್ ಗೆ, the chief and military commanders were paid in the form of jagir or grants. Jagir ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋದ್ರು. ಅಂದ್ರೆ ಭೂಮಿ ಏನ್ ಕೊಡ್ತಾ ಹೋಗಿದ್ರು, ಯಾರು ಕೊಡ್ತಾ ಹೋಗಿದ್ರು ನಿಮಗೆ? ನಮ್ಮ ಮುಗಲ್ಸ್ ಕೊಟ್ಟಿದ್ರಲ್ಲ, ಅದನ್ನೇ ಫಾಲೋ ಮಾಡ್ತಾರೆ ಇವ್ರು.
So ಏನ್ ಬಿಜಾಪುರ ಸುಲ್ತಾನ್ ಕೊಟ್ಟ ಜಾಗೀರ್ನ ಅದನ್ನೇ ಫಾಲೋ ಮಾಡ್ತಾ ಹೋಗ್ತಾರೆ. They start giving the jagir ಅಥವಾ grants, and this jagir grants were called as Saranjama or Moksha, and this jagir was called as Saranjama or Moksha. ಅದಕ್ಕೆ ಬ್ರಾಕೆಟ್ ಅಲ್ಲಿ ಬರ್ದಿದೆ. ಈ ಜಾಗೀರಿಗೆ ಸರಂಜಾಮ ಅಥವಾ ಮೋಕ್ಷ ಎಂದು ಕರೆಯಲಾಗುತ್ತಿತ್ತು. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು. It was the story. Next ನೋಡ್ತಾ ಹೋಗಿ, their army consisted of infantry, cavalry, artillery and navy. Navy ಈಗ ನ್ಯೂಸ್ ಅಲ್ಲಿ ಇದೆ, ಡಿಬೇಟ್ ಅಲ್ಲಿ ಇರುವಂತದ್ದು. ಸೊ ಇನ್ಫ್ಯಾಂಟ್ರಿ ಒಳಗೆ ಯಾರಿದ್ರು? ಮಾವಳಿ ಯೂತ್ಸ್. ಅವನು ರೆಕ್ರೂಟ್ ಮಾಡಿದ್ನಲ್ಲ ಫಾರ್ ಗೆರಿಲ್ಲಾ ವಾರ್ಫೇರ್ ಶಿವಾಜಿ. ಹಾಗಾಗಿ Mavali youths, cavalry, artillery and navy. So navy was one of the important area. So there were two types of armed personnels. ಎರಡು ರೀತಿಯ ಸೈನಿಕರಿದ್ದು ಇವರಲ್ಲಿ. ಒಬ್ರು ಬಂದ್ಬಿಟ್ಟು ಬರ್ಗೀಸ್ ಅಂತ ಕರಿತೀವಿ, another one was called as Silahdars. Silahdars sir ಯಾರು ಇವರಿಬ್ರು? ಯಾಕೆ ಮರಾಠನ್ ಸೋಲ್ಸಕ್ ಆಗಲ್ಲ, ಯಾಕೆ ಗೆರಿಲ್ಲಾ ವಾರ್ಫೇರ್ ತುಂಬಾ ಸ್ಟ್ರಾಂಗ್ ಆಗ್ತಾರೆ ಅಂದ್ರೆ because of this military system, Bargi and Silahdars. ಇದು ಹೇಳ್ತಾ ಹೋಗ್ತೀನಿ ಹೇಗೆ ಅಂತೇಳಿ ನೋಡ್ಕೊಳ್ಳಿ. ಬರ್ಗಿ ಅಂತಂದ್ರೆ ಯಾರು ಅಂದ್ರೆ this A permanent force ಅಥವಾ ಇದು ಪರ್ಮನೆಂಟ್ ಆಗಿ ಬರುವಂತ ಒಂದು ಸೇನೆ. ಅಂದ್ರೆ ರೆಕ್ರೂಟ್ ಮಾಡ್ತಾ ಹೋಗುತ್ತೆ. These were recruited. ಇವ್ರಿಗೆ ಏನ್ ಮಾಡ್ತಾ ಹೋಗ್ತಾರೆ ಬರ್ಗಿಗಳಿಗೆ ಅಂತಂದ್ರೆ ಗವರ್ಮೆಂಟ್ ರೆಕ್ರೂಟ್ ಮಾಡುತ್ತೆ, ಟ್ರೈನಿಂಗ್ ಕೊಡುತ್ತೆ ಅಂಡ್ ಸ್ಯಾಲ್ರಿ ಕೊಡುತ್ತೆ. ಗವರ್ಮೆಂಟ್ ಅಂದ್ರೆ state is going to give the salary ಕೊಡ್ತಾ ಹೋಗುತ್ತೆ and it will give the weapons in the fighting. Okay, warfare ಇದ್ದಾಗ ಕೊಡ್ತಾ ಹೋಗುತ್ತೆ. ಅದೇ ಸಿಲ್ಲಾದಾರ್ಸ್ ಅಂದ್ರೆ these were just like a mercenaries. Mercenaries ಅಂದ್ರೆ ಏನು? ಕೂಲಿ ಆಳುಗಳು, ಪೀಸೆಂಟ್ಸ್ ಇದ್ದಾಗೆ ಇವರು ಕೂಲಿ ಆಳುಗಳು ಅಂತ ಅರ್ಥ, mercenaries. So it was a temporary army. ಇದು ಪರ್ಮನೆಂಟ್ ಅಲ್ಲ. ಇದು ಬರ್ಗಿಸ್ ಏನು ಪರ್ಮನೆಂಟ್ ಸೇನೆ, ಇದು temporary. These were appointed during war and emergencies. ಇವ್ರನ್ನ ಯಾವಾಗ ಸೇನೆ ಸೇರ್ಸ್ಕೊಳ್ತಾರೆ ಅಂದ್ರೆ ಎಮರ್ಜೆನ್ಸಿ ಮತ್ತೆ ವಾರ್ ಇದ್ದಾಗ. So weapons were not supplied by the state. Weapons ಯಾರು ಕೊಡೋದಿಲ್ಲ, ರಾಜ್ಯ ಕೊಡೋದಿಲ್ಲ. ಅಂಡ್ ಸ್ಯಾಲ್ರಿನೂ ಅಷ್ಟೇ ಪ್ರತಿ ತಿಂಗಳು ಸಿಗೋದಿಲ್ಲ. ಯಾವಾಗ ವಾರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಅವಾಗ ಮಾತ್ರ ಸ್ಯಾಲ್ರಿ ಕೊಡ್ತಾ ಹೋಗ್ತಾರೆ. ಸೊ ಇದು ದೊಡ್ಡ ಪ್ರಾಬ್ಲಮ್ ಆಗೋದು ಬೇರೆಯವರಿಗೆ. ಏನಕ್ಕೆ ಅಂದ್ರೆ ಯುದ್ಧ ಇಲ್ವಾ ಹೋಗ್ಬಿಟ್ಟು ಗದ್ದೆ ಕೆಲಸ ಮಾಡ್ತಾರೆ, ಕೂಲಿ ಕೆಲಸ ಮಾಡ್ತಿರ್ತಾರೆ. ಸೊ ಈಗ ಈ ಮುಘಲ್ ಆರ್ಮಿ ಪಾಸ್ ಆಗ್ತಿದೆ, ಒಂದ್ ಊರಿಂದ ಇನ್ನೊಂದ್ ಊರಿಗೆ ಪಾಸ್ ಆಗ್ಲೇಬೇಕು. ಮುಘಲ್ ಆರ್ಮಿ ಆಯ್ತು, ಬಿಜಾಪುರ ಆರ್ಮಿ, ಇವರಲ್ಲಿ ಸೈನಿಕರ ತರ ಇಲ್ಲಿ ರೈತರ ತರ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಗೊತ್ತಿಲ್ಲ ಅವರು ಸಹಿತ ಸೈನಿಕರೇ ಅಂತೇಳಿ. ಇವ್ರೇನ್ ಮಾಡ್ತಾರೆ, they pass the information ಯಾರಿಗೆ? ಶಿವಾಜಿಗೆ. ಬಾಸ್ ಬರ್ತೀಯಾರ ಈ ಕಡೆಯಿಂದ ನೋಡಿ, ಆಯ್ತು ನೀವಲ್ಲೇ ಹಾಕೊಂಡ್ಬಿಟ್ರು ಅವ್ರನ್ನ. So this is a concept. ಹಾಗಾಗಿ ಸೋಲ್ಸ್ಲಿಕ್ಕೆ ಆಗಲ್ಲ, ಪರ್ಮನೆಂಟ್ ಫೋರ್ಸ್ ಹತ್ರ ಹೋಗಲ್ಲ. ಇಂಡಿಯಾದಾಗ ಈ ತರ ಟೆಂಪ್ರರಿ ಫೋರ್ಸ್ ಇದೆ ನಮ್ಮ ಹತ್ರ, ಎಮರ್ಜೆನ್ಸಿ ಫೋರ್ಸ್ ಅಂತ. Do have any secondary force? ಯಾವ್ದಿದೆ? ಯಾವ್ದಿದೆ? If it is there ಯಾವುದು? ಅವ್ರಿಗೆ ಸಂಬಳ ಕೊಡಲ್ಲ ನಾವು, ಯುದ್ಧಕ್ಕೆ ಹೋದಾಗ ಮಾತ್ರ ಕೊಡ್ತೀವಿ. ಯಾವ್ದಿದೆ? ಬಟ್ ಟ್ರೈನಿಂಗ್ ಕೊಟ್ಟಿರ್ತೀವಿ.
ಯಾವ್ದಿದೆ? ಒಂದು ಟೆರಿಟೋರಿಯಲ್ ಆರ್ಮಿ, ಇನ್ನೊಂದು NCC. NCC ಅಷ್ಟೇ, it's A secondary force ಅಂತ ಕರಿತೀವಿ ನಾವು. ಇದು ನಾನ್ ಹೇಳ್ತಾ ಇರೋದು ಯಾವ್ದು ದೊಡ್ಡ ಬುಕ್ ಓದ್ಕೊಂಡು ಹೇಳ್ತಾ ಇಲ್ಲ ಇದನ್ನ. ಇದು ಎಷ್ಟನೇ ಕ್ಲಾಸ್ ಬುಕ್ ಅಲ್ಲಿ? 8ನೇ ಕ್ಲಾಸ್ ಬುಕ್ ಅಲ್ಲಿ ಇದೆ ಇದು. 8ನೇ ಕ್ಲಾಸ್ ಬುಕ್ ಅಲ್ಲಿ ಇದೆ ಇದು ಅಲ್ವಾ? ಅಂದ್ರೆ ನೋಡ್ಕೊಳ್ಳಿ, ಎಲ್ಲ ಅಲ್ಲೇ ಇದೆ ನಿಮ್ಗೆ. ಸೊ ಅದನ್ನ ಬಿಟ್ಕೊಂಡು ನಾವು ವಿಶೇಷ ಬುಕ್ ಓದ್ಲಿಕ್ಕೆ ಹೋಗಿ ಫಸ್ಟ್ ಸ್ಟೇಟ್ ಗವರ್ಮೆಂಟ್ ಬುಕ್ಸ್ ಓದಿ, 8ನೇ ಕ್ಲಾಸ್ ಬುಕ್ ಅಲ್ಲಿ ಇದೆ. ಸೊ ಇಲ್ಲೇನ್ ಅಂತಂದ್ರೆ NCC ನ ಯಾವಾಗ ಇಂಡೋ ಚೈನಾ ವಾರ್ ಆಯ್ತು ಅವಾಗ ಸ್ಟಾರ್ಟ್ ಮಾಡ್ತಾರೆ NCC ನ. ಏನಾಯ್ತು ಹೋಗ್ತದೆ ಇಂಡೋ ಚೈನಾ ವಾರ್, ತುಂಬಾ ನಾವು ಸೋಲ್ತಾ ಹೋದ್ವಿ, we lost the war, we have to accept the things. ಅವಾಗ ತುಂಬಾ ಶಾರ್ಟೇಜ್ ಬೀಳ್ತಾ ಹೋಯ್ತು ಮಿಲಿಟರಿಗೆ. ತುಂಬಾ ಜನಕ್ಕೆ ಗೊತ್ತಿಲ್ಲ ಹೇಗೆ ಯುದ್ಧ ಮಾಡೋದು, ಜನರುಗಳು ತುಂಬಾ ಜನ ಹೋಗ್ಬಿಡ್ತಾರೆ ಯುದ್ಧ ಮಾಡ್ತೀವಿ ಅಂತ ಹೇಳಿ. ಯುದ್ಧ ಆಕ್ಚುಲಿ ಕೆಲವೊಬ್ರು ಹೇಳ್ತಾ ಗೊತ್ತಾ, ಯುದ್ಧ ಮಾಡಿ ನಾವು ಬರ್ತೀವಿ ಹಿಂದ್ಗಡೆಗೆ. ಆಕ್ಚುಲಿ ಯುದ್ಧ ನಡಿಬೇಕಾದ್ರೆ ಇಂಡಿಯಾ ಮತ್ತೆ ಯಾವ್ದೇ ದೇಶದ ಯುದ್ಧ ಮಾಡ್ಲಿ, ಯಾವ್ದೇ ಕಾರಣಕ್ಕೂ ನಾವು ಬ್ಯಾಟಲ್ ಫೀಲ್ಡ್ ಹೋಗ್ಬಾರ್ದು ಸಿವಿಲಿಯನ್ಸ್. ಯಾಕೆ ಹೋಗ್ಬಾರ್ದು ಅಂದ್ರೆ ನಾವು ಭಾರ ಆಗ್ತೀವಿ ಅವರಿಗೆ. ಯಾಕಂದ್ರೆ ನಮಗೆ ಗೊತ್ತಿಲ್ಲ ವಾರ್ ಅಂದ್ರೆ ಅಂತ ಹೇಳಿ. ಸುಮ್ನೆ ಏನೋ ರೌಡಿ ತರ ನಾಲ್ಕು ಜನ ಪಂಟ್ರ ತರ ಹೊಡೆದಂಗಲ್ಲ ಅದು ಯುದ್ಧ ಅಂದ್ರೆ ಅಲ್ವಾ? ರೌಡಿಗಳು ಹಿಂಗ್ ಹೋಗ್ತಾರಲ್ಲ ಇಲ್ಲೆಲ್ಲ ಪುಡಿ ರೌಡಿಗಳು, ಆ ತರ ಅಲ್ಲ ಅದು ಯುದ್ಧ ಅನ್ನೋದು. ಟ್ಯಾಕ್ಟಿಕ್ಸ್ ಮಾಡ್ಬೇಕು, ಸರಿ ಟೈಮಿಗೆ ಹೊಡಿಬೇಕು, ಇವೆಲ್ಲ ರೂಲ್ಸ್ ಇದಾವೆ. ಸುಮ್ನೆ ಹೋಗಿ ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವ್ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ಬಿಟ್ಟು ಹಾ ಬನ್ನಿ ಬನ್ನಿ ಅಂದ್ರೆ ಅವ್ರು ತಲೆ ಮೇಲೆ ಹೊಡಿತಾರೆ. ಗಾಯ ಆದ ತಕ್ಷಣ ಏನ್ ಮಾಡ್ತಾರೆ, ನಮ್ ಕರ್ಕೊಂಬರೋದೆ ಮತ್ತು ಆರ್ಮಿಯವರೇ ಕರ್ಕೊಂಡ್ ಬರ್ಬೇಕು ನಮ್ನ. ಆರ್ಮಿಯವ್ರು ಯುದ್ಧ ಮಾಡ್ತಾರೋ, ನಮ್ಮನ್ನ ರಕ್ಷಣೆ ಮಾಡ್ತಾರೋ, ನಮಗೆ ಮೆಡಿಸಿನ್ ಕೊಡ್ತಾರೋ, ಅದಕ್ಕೆ ನೀವು ಹೋಗ್ಬೇಡಿ. ನಾವ್ ಯಾವ ರೀತಿ ಸಪೋರ್ಟ್ ಮಾಡ್ಬೇಕು ಇಂಡಿಯನ್ ಆರ್ಮಿಗೆ ಅಂತಂದ್ರೆ ಆಕ್ಚುಲಿ ಮಾಡ್ಬೇಕಾಗಿದ್ದು ಹಣ ಕೊಡೋದ್ರ ಮುಖಾಂತರ, ಮೆಂಟಲಿ ಅವ್ರಿಗೆ ಒಂಥರ ಸ್ಟ್ರಾಂಗ್ ಮಾಡೋದ್ರ ಮುಖಾಂತರ, ಅವ್ರಿಗೆ ಎಲ್ಲಾ ರೀತಿ ಸಪೋರ್ಟ್ ಮಾಡೋದ್ರ ಮುಖಾಂತರ. ಅದನ್ನ ಬಿಟ್ಕೊಂಡು ನಾನು ಸೈನಿಕ ಆಗ್ತೀನಿ ಅಂತ ಹೋಗೋದ್ ಬೇಡ. ಯಾಕಂದ್ರೆ ನಮಗೆ ಒಂದ್ ಗನ್ ಎತ್ತಿ ಯಾವ ತರ ಹೊಡೆದು ಗೊತ್ತಿರುತ್ತೆ ನಮಗೆ. ಒಂದು ಕೋಳಿನ ಸಾಯಿಸಿರ ನಮ್ಗೆ ಕೋಳಿ ಸಾಯ್ಸಕ್ಕೆ ಬರ್ತಿರಲ್ಲ, ಅಲ್ಲ ಉಟ್ ಪಾಕಿಸ್ತಾನ ಹೊಡಿತೀನಿ ಅಂದ್ರೆ ಅದ್ ರೈಫಲ್ ಮಿಸ್ ಫೈರ್ ಆಗಿ ನಮಗೆ ಬರ್ತದೆ ತಿರುಗಿ, ದೊಡ್ಡ ಪ್ರಾಬ್ಲಮ್ ಆಗ್ತಾವೆ ಇವು. ಹಾಗಾಗಿ ಏನ್ ಮಾಡ್ತಾ ಹೋಗುತ್ತಂದ್ರೆ this is the biggest problem what India has in the name of nationalism. Please don't never ever do it. Please support the army in this way. So ಅದಕ್ಕೆ ಏನ್ ಮಾಡ್ತಾ ಹೋಯ್ತು, ಆರ್ಮಿ ಯಾವಾಗ ಸೋಲ್ತಾ ಹೋಯ್ತು ಗೊತ್ತಾಯ್ತು, ನಮ್ಮ ಹತ್ರ ಸೆಕೆಂಡರಿ ಫೋರ್ಸ್ ಇಲ್ಲ ಅಂತೇಳಿ. ಅದಕ್ಕೆ ಗವರ್ಮೆಂಟ್ ಆಫ್ ಇಂಡಿಯಾ ಏನ್ ಮಾಡ್ತಾರೆ, NCC start ಮಾಡ್ತಾರೆ. NCC ಅಂದ್ರೆ ಏನ್ ಮಾಡ್ತಾ ಹೋಗುತ್ತೆ, ಸ್ಕೂಲ್ ಮಕ್ಳಿಗೆ ಗನ್ ಶೂಟಿಂಗ್ ಎಲ್ಲ ಹೇಳ್ಕೊಡುತ್ತೆ. ಏನಕ್ಕೆ ಅಂದ್ರೆ ನಾಳೆ ಮುಂದೆ ಫ್ಯೂಚರ್ ವಾರ್ ಆಯ್ತಪ್ಪ, ಶಾರ್ಟೇಜ್ ಆಯ್ತು ಆರ್ಮಿ, ಅವಾಗ ಈ NCC certificate ಕೊಟ್ಟು ಅವ್ರನ್ನೆಲ್ಲ ಕರ್ಸ್ಕೊಳ್ಳುತ್ತೆ, ಬರ್ರಿ ನೀವೆಲ್ಲ ಯುದ್ಧಕ್ಕೆ ಅಂತೇಳಿ. ಯಾಕಂದ್ರೆ ಅವ್ರಿಗೆ ಗನ್ ಶೂಟಿಂಗ್ ಎಲ್ಲ ಹೇಳ್ಕೊಟ್ಟಿರುತ್ತೆ, ಅವ್ರಿಗೆ ಮಾರ್ಚ್ ಪಾಸ್ಟ್ ಹೇಳ್ಕೊಟ್ಟಿರುತ್ತೆ. ಮಾರ್ಚ್ ಪಾಸ್ಟ್ ಮಾಡ್ಬೇಕಾದ್ರೆ NCC ಅವ್ರಿಗೆ ನಿಮ್ಗೆ ಗೊತ್ತಿರುತ್ತೆ ಯಾಕೆ ಮಾಡಿಸ್ತಾರೆ ಅಂತಂದ್ರೆ ಸೇತುವೆ ಬಂದಲ್ಲಿ ನಿಧಾನಕ್ಕೆ ಇಡ್ಬೇಕು ಹೆಜ್ಜೆನ, ಅದನ್ನೆಲ್ಲ ಹೇಳ್ಕೊಟ್ಟಿರ್ತಾರೆ, ಅದೆಲ್ಲ ಫಿಸಿಕ್ಸ್ ಇದೆ ಅದ್ರಲ್ಲಿ. ಯಾಕೆ ಹೇಳ್ಕೊಡ್ತಾರೆ ಅಂದ್ರೆ ನಾಳೆ ಯುದ್ಧಕ್ಕೆ ಹೋದಾಗ ನಿಮ್ಗೆ ಬೇಕಾಗುತ್ತೆ ಅಂತ ಹೇಳಿ. ಸೆಕೆಂಡರಿ ಫೋರ್ಸ್ ನಿಮ್ಗೆ ತಿಂಗಳ ತಿಂಗಳ ಸಂಬಳ ಕೊಡ್ತಾರ? NCC ಒಂದ್ ಬಂದ್ ಕೊಡ್ತಾರ, ಒಂದ್ ಟೀ ಕೊಡ್ತಾರ, ಬಟ್ಟೆ ತೊಳಿಲಿಕ್ಕೆ ಒಂದ್ ಸೋಪ್ ಕೊಡ್ತಾರ, ಎರಡ್ ಸಾಕ್ಸ್ ಕೊಡ್ತಾರೆ, ಒಂದ್ ಶೂ, that's it. ಹೌದಲ್ವಾ? Same just like a Siladars.
Are you getting the points? Territorial army ಅಷ್ಟೇ ಟ್ರೈನಿಂಗ್ ಕೊಟ್ಟಿರ್ತಾರೆ. ಟೆರಿಟೋರಿಯಲ್ ಆರ್ಮಿ ನಾವು ಇವತ್ತು ಸೇರ್ಕೊಬೋದು, ಈ ಒಂದು ಏಜ್ ಲಿಮಿಟ್ ಇದೆ, ಸೇರ್ಕೊಬೋದು, ಯಾರು ಬೇಕಾದ್ರು ಸೇರ್ಕೊಳ್ತಾರೆ, ಟ್ರೈನಿಂಗ್ ಕೊಡ್ತಾರೆ, ಬಟ್ ಸಂಬಳ ಕೊಡೋದಿಲ್ಲ. ಮತ್ತೆ ಅವ್ರು ಸಿವಿಲ್ ಆಗಿ ಕೆಲಸ ಮಾಡ್ತಾರೆ. ಫಾರ್ ಸಚಿನ್ ತೆಂಡೂಲ್ಕರ್, ಮಹೇಂದ್ರ ಸಿಂಗ್ ಧೋನಿ, ಇವರೆಲ್ಲ ಟೆರಿಟೋರಿಯಲ್ ಆರ್ಮಿಲಿ ಬರ್ತಾ ಹೋಗ್ತಾರೆ. ನೀವು ಬೇಕಾದ್ರೆ ಎಕ್ಸಾಮ್ ಕಟ್ ಪಾಸ್ ಮಾಡ್ಕೊಬೋದು, ನೀವು ಮಾಡ್ಬೋದು. ಟೆರಿಟೋರಿಯಲ್ ಆರ್ಮಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ, ವರ್ಷಕ್ಕೆ 2 ಸಲ ಕಂಡಕ್ಟ್ ಮಾಡ್ತಾರೆ. ಪಾಸ್ ಆದ್ರ ಒಂದ್ ತಿಂಗಳು ಟ್ರೈನಿಂಗ್ ಕೊಡ್ತಾರೆ ನಿಮಗೆ, ಯಾವ ರೀತಿ ಕಮಾಂಡೋ ಟ್ರೈನಿಂಗ್ ಇವೆಲ್ಲ ಕೊಡ್ತಾರೆ, ವಾರ್ ಮಾಡೋದು ಅಂತೇಳಿ. ನೆಕ್ಸ್ಟ್ ಟ್ರೈನಿಂಗ್ ಮುಗಿಸ್ಕೊಂಡ್ರೆ ನಿಮ್ಗೆ ಒಂದು ಸರ್ಟಿಫಿಕೇಟ್ ಕೊಡುತ್ತೆ ಸರ್ಕಾರ, ಮನೆಗೆ ಬರ್ತೀರಾ, that's it. ನಿಮ್ಗೆ ಮನೆಗಿದ್ದಾಗೆಲ್ಲ ಸಂಬಳ ಕೊಡೋದಿಲ್ಲ. So same thing was started by these people. ಇದಕ್ಕೆ ನಾವೇಂತ ಕರಿತೀವಿ? ಸಿಲಾದಾರ್ಸ್. ಹಾಗಾಗಿ ಮರಾಠನ್ ಸೋಲ್ಸೋದು ಅಷ್ಟು ಈಸಿ ಆಗಿರ್ಲಿಲ್ಲ. It was not so easy. ಇವರಿಗೆಲ್ಲ ಮಾರ್ಷಲ್ ಆರ್ಟ್ಸ್ ಎಲ್ಲ ಗೊತ್ತಿದೆ, ತಲೆ ಕೆಟ್ಟರೆ ಇವರಲ್ಲಿ ಹೊಡೆದು ಬಿಸಾಕ್ಬಿಡ್ತಾರೆ. But as per the rules ಪ್ರಕಾರ ನಾವು ಕಾಮನ್ ಪೀಪಲ್ ಮೇಲೆ ಅಟ್ಯಾಕ್ ಮಾಡಬಾರ್ದು. ಹಾಗಾಗಿ ಇವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇರ್ಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ ಇವರು ಸೈನಿಕರೇ ಅಂತೇಳಿ. So this was the story of these people. Next ನೋಡ್ತಾ ಹೋಗ್ತೀವಿ navy. And navy is in news. ಏನಕ್ಕೆ ಅಂತಂದ್ರೆ ನಾವು ಶಿವಾಜಿನ ಏನಂತ ಕರಿತಾ ಹೋಗ್ತೀವಿ? Father of Indian Navy. Is called as the father of Indian Navy. ಯಾರನ್ನ ಕರಿತಾ ಹೋಗ್ತೀವಿ? ಶಿವಾಜಿನ. ಅಂದ್ರೆ ನೌಕಾಬಲದ ಪಿತಾಮಹ ಅಂತ ಕರಿತಾ ಹೋಗ್ತೀವಿ. ಈ call as the father of Indian Navy. But ಈಗ ತಮಿಳ್ನಾಡಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನೀವ್ ಯಾಕೆ ಶಿವಾಜಿ ಕರಿತೀರಾ, ನಮ್ಮನ್ ಕರಿಬೇಕು ಚೋಳಾಸ್ನ, ಯಾಕೆ ಸ್ಟ್ರಾಂಗ್ ನೇವಿ ಇದ್ದಿದ್ ನಮ್ದು. Yes, that is true. ಅವ್ರು ಯಾಕೆ ಇಂಡೋನೇಷ್ಯಾ ಎಲ್ಲ ಗೆದ್ದವರು, ಇವ್ನು ಎಲ್ಲಿ ಗೆದ್ದಾನೆ? ಏನು ಗೆದ್ದಿಲ್ಲ ನೇವಿ ಇಟ್ಕೊಂಡು, ನಾವು ಅವನಕ್ಕಿಂತ ಮುಂಚೆ ಇತ್ತು ಅಂತೇಳಿ. ಅದಕ್ಕೆ ಕರ್ನಾಟಕ ನಾವು ಸ್ಟಾರ್ಟ್ ಮಾಡ್ಕೊಂಡಿದೀವಿ ಅಂತೇಳಿ, ಚೋಳರಿಗಿಂತ ಮುಂಚೆ ನಮ್ದಿತ್ತು, ನಮ್ಮನ್ ಕರೀರಿ ಅಂತೇಳಿ. ನಮ್ಮ ವಾಯ್ಸ್ ನಮಗೆ ಕೇಳಿಸ್ತಾ ಇಲ್ಲ. That is the biggest problem. So ಯಾರನ್ನ ಹೇಳ್ತಾ ಇದೀವಿ ನಾವು? ಇಮ್ಮಡಿ ಪುಲಕೇಶಿನ ಹೇಳ್ತಾ ಇದೀವಿ. ಯಾಕೆ ಅವನು ರಾಜಪುರಿ ಗೆದ್ದಿದ್ದ, he should be consider father of Indian Navy ಅಂತ. ನಮ್ಮ ವಾಯ್ಸ್ ನಮಗೆ ಗೊತ್ತಿಲ್ಲ ಅಲ್ವಾ? So this is story. ಈಗ ಇಮ್ಮಡಿ ಪುಲಕೇಶಿ ಸ್ಟ್ಯಾಚು ಮಾಡಿ ಹಾಕಿದೆ ಗವರ್ಮೆಂಟ್ ಆಫ್ ಇಂಡಿಯಾ. ಎಲ್ಲಿ ಅದು? ವಿಶಾಖಪಟ್ಟಣಂ ನೇವಲ್ ಬೇಸ್ ಅಲ್ಲಿ. ಅದು current affairs. ಅದು ರೀಸೆಂಟ್ ಮೊನ್ನೆ ಸ್ಟ್ಯಾಚು ಮಾಡಿ ಇನ್ಸ್ಟಾಲ್ ಮಾಡಿದೆ ಗವರ್ಮೆಂಟ್ ಆಫ್ ಇಂಡಿಯಾ. ಇಮ್ಮಡಿ ಪುಲಕೇಶಿಯ ಒಂದು ಮೂರ್ತಿಯನ್ನ ವಿಶಾಖಪಟ್ಟಣಂ ನೇವಲ್ ಬೇಸ್ ಏನಿದೆ ಅಲ್ಲಿ ಇಟ್ಟಿದ್ದಾರೆ. ಮೊನ್ನೆ ಪ್ರತಿಷ್ಠಾಪನೆ, ಇನ್ನೂ 1.5 ತಿಂಗಳಾಗಿಲ್ಲ ಪ್ರತಿಷ್ಠಾಪನೆ ಮಾಡಿ. ಹಾಗೆ ಈಗ ನಾವ್ ಹೇಳ್ತೀವಿ ನಮ್ಮ ಮಾಡಿ ಅಂತ. ಬಟ್ ಸದ್ಯಕ್ಕೆ as per the government documents ಪ್ರಕಾರ ಸದ್ಯಕ್ಕೆ ನಾವು ಕನ್ಸಿಡರ್ ಮಾಡಿರೋದು ಯಾರನ್ನೀಗ? ಶಿವಾಜಿ. ನೀ ನಾಳೆ ಚೇಂಜ್ ಆದ್ರೆ ನಾಳೆ ನೀವು ಚೇಂಜ್ ಮಾಡ್ಕೊಬೇಕು, ನಾನ್ ರೆಸ್ಪಾನ್ಸಿಬಲ್. ಇವತ್ತು ಮುಗಿದೋಯ್ತು ಕ್ಲಾಸ್. ಯಾಕಂದ್ರೆ ಈಗ ತಮಿಳ್ ಬಿಡ್ತಾ ಇಲ್ಲ ಅವರು, ಅವ್ರು ಬಿಟ್ಟು ನಾವು ಬಿಡು, ನಮಗೂ ಕೊಡಿ ಅಂತ ನಾವು ಕೇಳೋದು ನಮಗೆ ಕೇಳಿಸಲ್ಲ, ಅದು ಬೇರೆ ಪ್ರಶ್ನೆ. But still we are fighting. Okay, so this is a story. So ಇವನ್ ಏನ್ ಮಾಡ್ತಾ ಹೋದ ನಮ್ ಶಿವಾಜಿ ಅಂತಂದ್ರೆ, he had a Maratha naval force and Colaba was the headquarter of the Maratha navy. Colaba ಅಂತ ಏನ್ ಕರಿತೀವಿ, Colaba was the headquarter. ಒಂದು ದ್ವೀಪ ಇದೆ ಅಲ್ಲಿ ಮುಂಬೈ ಹತ್ರ, ಅದನ್ನ ಹೆಡ್ ಕ್ವಾರ್ಟರ್ ಮಾಡ್ಕೊಳ್ತಾರೆ ಶಿವಾಜಿ ಅವರು. ಕೊಲಾಬಾ ಈಗ ಏನಾಗಿದೆ ಅಂತಂದ್ರೆ ಅವೆಲ್ಲ ಈಗ ರಿಚ್ ಪೀಪಲ್ ಉಳ್ಕೊಳ್ಳುವಂತ ಜಾಗ ಆಗಿದೆ ಅವೆಲ್ಲ.
ರಿಚ್ ಪೀಪಲ್ ಮುಂಬೈಯಲ್ಲಿ. ಸೊ ಅದು ಹೆಡ್ ಕ್ವಾರ್ಟರ್ ಮಾಡ್ಕೊಳ್ತಾರೆ ಶಿವಾಜಿ. ಏನಕ್ಕೆ ಅದನ್ನ ಹೆಡ್ ಕ್ವಾರ್ಟರ್ ಮಾಡ್ಕೊಂಡ್ರೆ, ಯಾಕೆ ನೇವಿ ಮೇಂಟೈನ್ ಮಾಡಿದ್ರೆ ಅಂದ್ರೆ, because he maintain this our navy to fight against the Siddis who were ruling from the Janjira island. ಅಲ್ಲಿ ಮುಂಬೈ ಹತ್ರ ನಿಮಗೆ ಜಿಂಜಿರಾ ಅಂತ ಒಂದು ಸಮುದ್ರದ ಒಂದು ದ್ವೀಪ ಇದೆ, ಐಲ್ಯಾಂಡ್ ಇದೆ. ಅಲ್ಲಿ ಸಿದ್ದೀಸ್ ಅಂತ ರೂಲ್ ಮಾಡ್ತಾ ಇದ್ರು. ಸಿದ್ದೀಸ್ಗಳನ್ನ ಹೇಗಾರ ಮಾಡಿ ಕಂಟ್ರೋಲ್ ಮಾಡ್ಬೇಕು ಮತ್ತೆ ಆ ಸ್ಟೇಟ್ ನ ಕಿತ್ಕೊಬೇಕನ್ನೋ ಕಾರಣಕ್ಕೆ Shivaji maintain this navy. But ಅವ್ರ ಕೈ ಕಿತ್ಕೊಳಕ್ಕಾಗಲ್ಲ ಶಿವಾಜಿ ಅವ್ರ ಕೈಯಲ್ಲಿ. ನೆಕ್ಸ್ಟ್ ಬಂದು ಪೇಶೆಗಳು ಕಿತ್ಕೊಳ್ತಾರೆ ಅದು ಪೇಶೆಗಳು. ಇವತ್ತಿಗೂ ಜಿಂಜಿರಾ ಐಲ್ಯಾಂಡ್ ಬ್ಯೂಟಿಫುಲ್ ಐಲ್ಯಾಂಡ್. ಸಿದ್ಧಿಗಳು ಅಂದ್ರೆ ಯಾರು? Who are these Siddis? ಕರ್ನಾಟಕದಲ್ಲಿ ಇದ್ದಾರಾ? Yes, we have this Siddis in Karnataka. Who are these ಅಂತ ಕೇಳಿದ್ರೆ, ಸೊ ಇನ್ಯಾರು ಅಲ್ಲ, ಪೋರ್ಚುಗೀಸ್ ಕರ್ಕೊ ಬಂದಿರ್ತಾರೆ. ಇಲ್ಲಿಂದ African people who are converted the ಕ್ರಿಶ್ಚಿಯಾನಿಟಿಗೆ convert ಮಾಡ್ತಾ ಅಥವಾ ಇವ್ರನ್ನ ಸ್ಲೇವ್ಸ್ ಆಗಿ ಆಫ್ರಿಕಾದ ಕರ್ಕೊಂಡ್ ಬರ್ತಾರೆ ಪೋರ್ಚುಗೀಸ್. ಸ್ಲೇವ್ಸ್ ಕರ್ಕೊಂಡ್ ಬರ್ಬೇಕಾದ್ರೆ ಅವ್ರು ನೋಡ್ತಾ ಹೋಗ್ತಾರೆ, ಇಂಡಿಯಾ ಕಾಣಿಸೋದು ಮೇನ್ ಲ್ಯಾಂಡ್, ಅಲ್ಲಿದೆ ಅಂದ್ರೆ ದ್ವೀಪಗಳು ಕಾಣಿಸ್ತಾ ಹೋಗೋದು ಗೊತ್ತಾಯ್ತು ಮೇನ್ ಲ್ಯಾಂಡ್ ಬರ್ತಾ ಇದೆ ಅಂತ ಹೇಳಿ. ತಕ್ಷಣ ಏನ್ ಮಾಡ್ತಾರೆ, ಚೈನ್ ಗೀನೆಲ್ಲ ಬಿಚ್ಕೊಂಡು ಸಮುದ್ರಕ್ಕೆ ಹಾರ್ತಾರೆ ಇವ್ರು ಆಫ್ರಿಕನ್ ಪೀಪಲ್. ಸಮುದ್ರಕ್ಕೆ ಹಾರ್ಬಿಟ್ಟು ಎಸ್ಕೇಪ್ ಆಗ್ತಾರೆ ಸ್ಲೇವಿಸಮ್ ಇಂದ. ಬಂದ್ಬಿಟ್ಟು ಕಾಡಲ್ಲಿ ಉಳ್ಕೊಳ್ತಾರೆ. ಇವ್ರು ಎಲ್ಲಿ ಕಾಣಿಸ್ಕೊಳ್ತಾರೆ ಕರ್ನಾಟಕದಲ್ಲಿ? ಆಫ್ರಿಕಾ ಒರಿಜಿನ್, ಕನ್ನಡ ಮಾತಾಡ್ತಾರೆ, ಬ್ಯೂಟಿಫುಲ್ ಕನ್ನಡ ಮಾತಾಡ್ತಾರೆ ಅವ್ರು. ಫಾರ್ ಎಕ್ಸಾಂಪಲ್ ನಿಮಗೆ ಒಂದ್ ಸಾಂಗ್ ಇದೆಯಲ್ಲ, ಯಾವ್ದೋ ವಿಜಯ್ದ ಒಂದು ಮೂವಿಯಲ್ಲಿ ಆ ಹಾಡು ಹೇಳಿದಾರಲ್ಲ, ಯಾವ್ದೊಂದು ಸಾಂಗ್ ಇದೆಯಲ್ಲ, ಅದು ಆಕ್ಚುಲಿ ಸಿದ್ಧಿಗಳ ಸಾಂಗ್ ಅದು. ಅವ್ರು ಇವತ್ತು ಟ್ರೆಡಿಷನ್ ಬಂದ್ಬಿಟ್ಟು ಆಫ್ರಿಕಾ ಟ್ರೆಡಿಷನ್ ಎಲ್ಲಿ ಕಾಣಿಸ್ತಂದ್ರೆ ಯಲ್ಲಾಪುರ ಮತ್ತು ಜೋಯ್ಡಾ ಅಂತ ಏನ್ ಕರಿತೀವಿ, ಹಳಿಯಾಳ, ಯಲ್ಲಾಪುರ, ಜೋಯ್ಡಾ, ಕಾರವಾರ ಡಿಸ್ಟ್ರಿಕ್ಟ್, ಅಲ್ಲಿ ಸಿದ್ಧಿಗಳು ಕಾಣಿಸ್ತಾರೆ. ಈ ಸಿದ್ಧಿಗಳು ಅಂದ್ರೆ ಯಾರು ಅಂತ ಕೇಳಿದ್ರೆ ಆಫ್ರಿಕಾ ಮೂಲದವರು. ಇವ್ರನ್ನ ಟ್ರೈ ಏನ ಕರ್ಕೊಂಡ್ ಬಂದಿದ್ರು ಸ್ಲೇವ್ಸ್ ಆಗಿ, ಇವ್ರು ತಪ್ಸ್ಕೊಂಡ್ಬಿಟ್ಟು ಇಲ್ಲಿ ಉಳ್ಕೊಳ್ತಾರೆ. ಕೆಲವೊಬ್ರು ಜಿಂಜೀರಾ ಐಲ್ಯಾಂಡ್ ಹೋಗ್ಬಿಡ್ತಾರೆ, ಸಾವಾಸ ಬೇಡ ಪೋರ್ಚುಗೀಸ್ ತಪ್ಸ್ಕೊಂಡು ಅಲ್ಲೋಗ್ಬಿಟ್ಟು ಸಾಮ್ರಾಜ್ಯ ಕಟ್ತಾರೆ, ತಮ್ಮದೇ ಆದ ಸಾಮ್ರಾಜ್ಯವನ್ನು. ಯಾರು? ಈ ವ್ಯಕ್ತಿ, ಇವರೇ ಸಿದ್ಧಿಗಳು. ಓಕೆನಾ?